ಯಾಕ್ಲ ಪಾಪ ಜಯಣ್ಣ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬಿರ್ನೆ ಬಾರ್ಲ ಪಾಪ ಅಂತ ಹೇಳಿದೀನಿ, ಆದ್ರೂ ತಡ ಮಾಡ್ಕೊಂಡ್ ಬಂದಿಲ್ಲ ಮಾರಾಯ ನೀನು. ಹಾ, ಬೇಗ ಬಾರ್ಲ ಪಾಪ, ನಮ್ಗೆ ಏನು ಬರಲ್ಲ ಏನಿಲ್ಲ, ನಿಮ್ಗಂದ್ರೆ ಒಂದ್ ಸ್ವಲ್ಪ ರೂಢಿ ಐತೆ. ಈ ಹುಡ್ಗ ಬೇರೆ ಈ ಪರಮೇಶಪ್ಪ ಎಂತದ ಕಬಾಬು ಬಿರಿಯಾನಿ ಮಾಡ್ಕೊಂಡ್ ಕೂತ್ಕೊಳ್ಳೋಣ ಅಂತ ಬೇರೆ ಹೇಳ್ದ. ಸಾಂಬಾರ್ ಮಾಡೋದಿದ್ರೆ ನಾವೇ ಮಾಡ್ತಿದ್ದು. ನಿಮ್ ಶಂಕರಪ್ಪ ಬಹಳ ಚೆನ್ನಾಗ್ ಮಾಡ್ತಾನ್ ಕಣೋ, ನಮ್ಗೇನು ಬರಲ್ಲ ಏನಿಲ್ಲ. ಬಿರಿಯಾನಿ ಗಿರಿಯಾನಿ ಅಂತ ಎಲ್ಲ ಬೇರೆ ಮಾಡ್ಕೊಂಡ್ ಕುಂತೀರಾ ನೀವು, ಏನು ಬರಲ್ಲ ಏನಿಲ್ಲ. ಒಂದ್ ಸ್ವಲ್ಪ ಬೇಗ ಬರೋದಲ್ವೇನ? ತಡ ಆಗ್ಬಿಟ್ರೆ ಕತ್ಲಾಗ್ಬಿಡುತ್ ಕಣೋ. ಕತ್ಲಲ್ಲಿ ಈ ಕಡೆ ನಾವು ಪೀಸ್ ತಿನ್ನೋಣ, ಈ ಕಡೆ ಅನ್ನ ತಿನ್ನೋಣ, ಒಂದು ಗೊತ್ತಾಗಲ್ಲ, ಏನ್ ತಿಂತೀವೋ ಏನು ಗೊತ್ತಾಗಲ್ಲ, ಹಂಗಾಗ್ಬಿಡುತ್ತೆ. ಬಿರ್ನೆ ಬಾರ್ಲ ಪಾಪ ಅಂತ ಹೇಳಿದೀನಿ. ನಡ್ರಿ ಇನ್ನೇನು ಹೋಗನ್ ಬರ್ರಿ, ಬೇಗ ಬೇಗ ಅತ್ಲಾಗ ಮಾಡ್ಕೊಂಡ್ ತಿನ್ನೋಣ ನಡ್ರಿ ಅತ್ಲಾಗಿ. ಸುಮ್ನೆ ರಂಗಜ್ಜ, ಅದ್ಯಾಕೆ ಹಿಂಗ್ ಬೈತೀಯ? ನಾನು ಬಿರ್ನೆ ಬರ್ಬೇಕಂತಾನೆ ಹೊಲ್ಟಿದ್ದೆ ಕಣ್ ರಂಗಜ್ಜ. ನಮ್ ಪರಮೇಶಣ್ಣ ಬಂದು ಹೇಳ್ತು ಹಿಂಗಿಂಗೆ ಕೋಳಿ ಕಟ್ ಮಾಡಿಸ್ಕೊಂಡು ಒಂದ್ 5 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೇಳ್ತು ಹಿಂಗಿಂಗೆ ಬೇಗ ಬಾರ್ಲ ಪಾಪ, ಹಿಂಗಿಂಗೆ ಊರ್ ಗಂಡಸರೆಲ್ಲ ಸೇರ್ಕೊಂಡ್ಬಿಟ್ಟು ರಂಗಜ್ಜಾರ್ ತೋಟದಲ್ಲಿ ಹಿಂಗಿಂಗೆ ಕಬಾಬು ಬಿರಿಯಾನಿ ಅದು ಇದು ಮಾಡ್ತಿದೀವಿ, ಬೇಜಾರ್ ಕಳಿಯಕ್ಕೆ ಒಂದ್ ದಿವಸ ಏನಾರ ಮಾಡ್ಕೊಂಡ್ ತಿನ್ಕೊಂಡ್ ಹೋಗೋಣ ಅಂತ ಹೇಳ್ತು. ನನಗ್ ಬೇರೆ ಬರುತ್ತಲ್ಲ ಇನ್ನೇನು, ನಾನು ಆರ್ಡ್ರಿಗೆ ಅವಾಗೆಲ್ಲ ಹೋಗಿದ್ನಲ್ಲ, ನಾನೇ ಮಾಡ್ತೀನಿ ನಡಿಯೋಣ ಅಂತ ಕೇಳ್ಬೇಕಾದ್ರೆ ಪರಮೇಶಣ್ಣಂಗೆ ಹೇಳಿ ಬಂದೆ. ನನ್ನ ಮಗಂದು ಅಷ್ಟ್ರಲ್ಲಿ ಏನಾಯ್ತಂದ್ರೆ ಇನ್ನೇನು ಗಿರಾಕಿಗಳು ಬೇರೆ ಯಾರು ಇರಲ್ಲ ಏನಿಲ್ಲ ಅತ್ಲಾಗಿ ಬಾಗ್ಲಾಕೊಂಡ್ ಬರೋಣಂತ ನಾನು ಹೊಲ್ಟಿದ್ದೆ ಕಣ್ ರಂಗಜ್ಜವ್. ಅಷ್ಟ್ರಲ್ಲಿ ಒಂದ್ 25 ಕೆಜಿ ಕೋಳಿ ಕಟ್ ಮಾಡ್ಕೊಡ್ಬೇಕು ಆರ್ಡ್ರ್ ಬಂತು, ಯಾರೋ ಎಮರ್ಜೆನ್ಸಿ ಬೇಕಂತ. ಇನ್ನೇನ್ ಮಾಡೋಣ ಹೇಳು, ಬೆಳಿಗ್ಗೆಯಿಂದ ಬೇರೆ ಗಿರಾಕಿಗಳು ಬೇರೆ, ವ್ಯಾಪಾರ ಬೇರೆ ಆಗಿರಿಲ್ಲ, ಕೋಳಿಗಳು ಬೇರೆ ಹಂಗೆ ಇದ್ದು ಖಾಲಿ ಆಗಿರಲಿಲ್ಲ ಏನಿಲ್ಲ. ಅದು ಕತ್ಲಾಗಿ ಏನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತತ್ಲಾಗಂತ ಕಟ್ ಮಾಡ್ಕೊಟ್ಟು ಬರೋ ಅಷ್ಟೊತ್ತಿಗೆ ಒಂಚೂರು ಒತ್ತಾಯ್ತು ಕಣ್ ರಂಗಜ್ಜ ಅಷ್ಟೇ. ಏನಿಲ್ಲ ನಡಿ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ನಾನು ಮಾಡ್ತೀನಿ, ನನ್ಗೆಲ್ಲ ಗೊತ್ತೈತೆ. ನೀವೇನಂದ್ರೆ ಒಂಚೂರು ಸಪ್ಲೈ ಕೊಡ್ರಿ ನನಗಷ್ಟೇ, ಈ ಈರುಳ್ಳಿ ಅವು ಇವು ಕಟ್ ಮಾಡ್ಕೊಡ್ರಿ, ನಾನೆಲ್ಲ ಮಾಡ್ತೀನಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ ಪರ್ಮಿಷನ್ ಎಲ್ಲ ಬಾಂಡ್ಲಿ ತಪ್ಪಲೆ ಅದು ಇದು ಎಲ್ಲ ತಗೊಂಬಂದಿದ್ದಾರೆ, ರೆಡಿ ಮಾಡ್ಬಿಡ ನಡಿ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಸರಿ ಸರಿ ಆಯ್ತು ನಡ್ರಪ್ಪ ಹಂಗಾರೆ. ಬಿರ್ನೆ ಅತ್ಲಾಗ ಅದೇನ್ ರೆಡಿ ಮಾಡ್ತೀಯ ಮಾಡಿ ನಡಿ ಅತ್ಲಾಗಿ. ಇನ್ನೇನ್ ಎಲ್ಲ ರೆಡಿ ಆಗೈತಿ, ಇನ್ನೇನ್ ತೊಳ್ದೆಲ್ಲ ಆಗೈತೆ, ಇನ್ನೇನ್ ಕಟ್ ಮಾಡ್ಕೊಂಡತ್ಲಾಗಿ ಬೇಗ ಅತ್ಲಾಗಿ ಅಕ್ಕಿ ಎಲ್ಲ ತೊಳೆದತ್ಲಾಗ ರೆಡಿ ಮಾಡ್ಕೊಂಡತ್ಲಾಗಿ ಬಿರ್ಬಿರ್ನೆ ಅತ್ಲಾಗ ಮಾಡ್ಬಿಡಿ ನಡ್ರಿ ಅತ್ಲಾಗ. ಕತ್ಲಾಗಿದ್ರೆ ಅತ್ಲಾಗಿ ಮನೇಲೆಲ್ಲ ಬೈತಾರ ಮತ್ತೆ, ಅದ್ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ ಹಂಗೆ ಹಿಂಗೆ ಅಂತ ಎಲ್ಲ ಕೇಳ್ತಾರೆ. ಬೇಗ ನಡ್ರಿ ಅತ್ಲಾಗ ಹೋಗೋಣ ಅತ್ಲಾಗಿ. ಸರಿ ಕಣ್ ರಂಗಜ್ಜ ಆಯ್ತು. ಒಂದ್ ಕೆಲಸ ಮಾಡ್ರಿ, ನೀವು ತೋಟದ ಹೋಗ್ಬಿಟ್ಟು ಒಂದ್ ಸ್ವಲ್ಪ ತರಕಾರಿ ಅವು ಇವು ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಟೊಮ್ಯಾಟೊ ಇವೆಲ್ಲ ರೆಡಿ ಮಾಡ್ತೀರಿ. ಅಷ್ಟ್ರಲ್ಲಿ ನಾನು ಒಂಚೂರು ಮಂತ ಬೇರೆ ಕೆಲಸ ಐತೆ, ಒಂಚೂರು ಹೋಗಿ ಬಂದ್ಬಿಡ್ತೀನಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ, ಸರಿನಾ?
ಪರಮೇಶಪ್ಪ ಹಿಂಗ್ ಮಾತಾಡ್ತಿದ್ಯಾ ನೀನು? ಓಹೋ, ಮಂತಾವು ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ಸುಮ್ಮನೆ ಬಾರಪ್ಪ ಸ್ವಾಮಿ ನೀನು. ಓಹೋ, ನಾವು ಮಾಡೋದ್ ಬೇಡ ಕಂಡ ಪಾಪ ಅಂತ ಹೇಳಿದ್ರೆ ನೀನು ಮಾತು ಕೇಳ್ದಂಗೆ ಇಲ್ಲ ಕಣ ಶಂಕರಾಜ, ನೀವು ಸುಮ್ಮನಿರ್ರಿ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನಾನು ಮುಂದೆ ನಿನ್ಕೊಂಡು ಎಲ್ಲ ಮಾಡ್ತೀವಿ ನಾವು, ನೀವು ತಲೆ ಕೆಡಿಸ್ಕೊಂಬೇಡ್ರಿ, ಏನು ಹಿಂದೆ ಇರ್ರಿ ನೀವು ಅಷ್ಟೇ ಅಂತ ಹೇಳೋದೇನೋ ಹೇಳ್ಬಿಟ್ಟು ಇವಾಗ ನಿಧಾನಕ್ಕೆ ಮಂತ ಹೋಗ್ತೀನ ಅಂತ ಹೇಳ್ತಿದ್ಯಲ್ಲ ಪಾಪ. ಮಂತ ಹೋಗಿ ಅದೆಷ್ಟೊತ್ತಿಗೆ ಬರ್ತೀಯೋ ಏನೋ ಯಾರಿಗೆ ಗೊತ್ತು, ಅದೇನು ಕೆಲಸ ಮಾಡಕ್ ಹೋಗ್ತಿದ್ಯೋ ಏನೋ, ಏನು ಎಮರ್ಜೆನ್ಸಿ ಆಯ್ತು ಇಲ್ಲಿ ನಮ್ಗೇನು ಗೊತ್ತಾಗಲ್ಲ ಏನಿಲ್ಲ. ಬಾರಪ್ಪ ನೀನು ಸುಮ್ಮನೆ, ನೀನು ಹಂಗೆಲ್ಲ ಮಂತಾವು ಹೋಗೋದು ಬೇಡ, ಎಲ್ಲೂ ಹೋಗೋದು ಬೇಡ. ಅಪರೂಪಕ್ಕೆ ಒಂದ್ ದಿವಸ ಹಿಂಗೆ ಮಾಡಿಸ್ಬಿಟ್ಟು ಹಿಂಗೆ ಹೋಗ್ಬಿಟ್ರೆ ಸರಿಯಾಗುತ್ತಿಲ್ಲ ಪಾಪ ನೀನು. ಬಾರಪ್ಪ ಸುಮ್ಮನೆ ನೀನು.
ಕೇಳಿಸ್ಕೊಂಡೆನ ರಂಗಪ್ಪ, ಅದಕ್ಕೆ ಕಣ ನಾನು ಬೇಡ ಕಣ ಬೇಡ ಕಣ ಅಂತ ಹೇಳಿದ್ದು. ಈ ಹುಡುಗರುಗಳಿಗೆ ಗೊತ್ತಾಗಲ್ಲ ಏನಿಲ್ಲ, ಆ ಕೆಲಸ ಈ ಕೆಲಸ ಅಂತ ಹೋಗ್ಬಿಡ್ತಾರೆ. ಕಡೆಗೆ ನಮಗೂ ಗೊತ್ತಾಗಲ್ಲ ಏನಿಲ್ಲ, ನಾವೇ ಮಾಡ್ಕೊಂಡು ಕೂತ್ಕೋಬೇಕು ನೋಡು. ನೋಡಿ ಈಗ ಪರಮೇಶಪ್ಪ ಹಿಂಗೆ ಹೋಗ್ತಿದ್ದಾನೆ, ಅದೇನು ಕೆಲ್ಸಕ್ಕೆ ಹೋಗ್ತಿದ್ದಾನೋ ಏನೋ. ಮಂತ ಹೋಗವ್ನು ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಅಂತ ಹೇಳ್ದನು, ಲೇಟಾಗಿ ಬಂದರೆ ತಡ ಮಾಡ್ಕೊಂಡ್ ಬಂದ್ಬಿಟ್ರೆ ಮುಗ್ದೆ ಹೋಯ್ತು ಅಲ್ಲಿ. ಕತ್ಲಾಗ್ಬಿಡುತ್ತೆ. ಈ ಕಡೆ ಈ ಜಯಣ್ಣ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಎಲ್ಲಾರು ಹೊರ್ಟ್ಬಿಟ್ರೆ ಇವಂದು ಮುಗೀತು ಕತೆ. ನಾವೇನು ಮಾಡೋಣ ಹೇಳು, ನೀನೇ ಹೇಳಪ್ಪ ಅತ್ಲಾಗಿ.
ಯಾ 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 ಇದ್ಯಾಕೆ ಶಂಕರಾಜ ಹಿಂಗಾಡ್ತಿದ್ಯಾ? ತಡಿ ಒಂದ್ರೇಟು ಸಮಾಧಾನನೇ ಇಲ್ವಾ ನಿನಗೆ? ನಾನೇನು ಮಂತವ ನನ್ನ ಕೆಲಸ ಮಾಡ್ಕೊಂಬರಕ್ಕೆಲ್ಲ ಹೋಗ್ತಿರೋದು, ನಮ್ಮನೆ ಕೆಲ್ಸಕ್ಕೆಲ್ಲ ಹೋಗ್ತಿರೋದು. ಶುಂಠಿ ಖಾಲಿ ಆಗಿತ್ತು, ನಾನು ನೋಡ್ಕೊಂಡಿಲ್ಲ. ಆ ಗಿರೀಶಪ್ಪಂಗೆ ಹೇಳಿದೀನಿ ಶುಂಠಿ ಎಲ್ಲ ತಗೊಂಬರ್ಲ ಪಾಪ ಅಂತ. ಆ ಹುಡುಗ ಅಂತೂ ಅವ್ನು ಎತ್ಲ ಕಡೆ ಜ್ಞಾನ ಇಟ್ಕೊಂಡು ಕೆಲಸ ಮಾಡ್ತಾನೆ ಏನಪ್ಪ ಅತ್ಲಾಗಿ, ಅವನು ಮರ್ತು ಬಂದಿದ್ದಾನೆ. ಶುಂಠಿ ತಗೊಂಬಂದಿಲ್ಲ, ಮೊಟ್ಟೆ ತಗೊಂಬಂದಿಲ್ಲ, ಹಂಗೆ ಆ ಬಿರಿಯಾನಿ ಮಸಾಲೆ ತಗೊಂಬ ಅಂತ ನನಗೆ ಹೇಳಿದ್ದ, ನಾನು ಬಿರಿಯಾನಿ ಪೌಡ್ರು ತಗೊಂಬಂದಿಲ್ಲ, ನಾನು ಮರ್ತು ಬಂದಿದ್ದೀನಿ. ಇವೆಲ್ಲ ಹೋಗಿ ತಗೊಂಬರ್ತೀನಿ, ಬೈಕಲ್ಲಿ ಹಿಂಗೆ ಹೋಗಿ ಹಿಂಗೆ ತಗೊಂಬರ್ತೀನಿ, ಅಷ್ಟ್ರಲ್ಲಿ ನೀವು ಹೋಗತ್ಲ ರೆಡಿ ಮಾಡ್ತೀರಿ ಅಂತ ಹೇಳೋದು ತಪ್ಪು ನೋಡು ನಿನಗೆ. ಇಲ್ಲ ತಗ, ನೀನೇ ಹೋಗ್ಬಾ, ಗಾಡಿ ಕೀ ಕೊಡ್ತೀನಿ ಅತ್ಲಾಗಿ, ತಗ ಹೋಗಿ ತಗೊಂಬ ಅತ್ಲಾಗಿ. ತಗೊಳಪ್ಪ, ನಿನ್ಗೆ ಯಾಕೆ ಅನುಮಾನ ಐತೆ ನನ್ನ ಮೇಲೆ? ಹಂಗಾರೆ ಒಂದು ಕೆಲಸ ಮಾಡು, ನಂದೇ ಗಾಡಿ ಕೀ ಕೊಡ್ತೀನಿ, ಹೋಗ್ಬಿಟ್ಟು ಹಂಗೆ ಬಿರಿಯಾನಿ ಮಸಾಲೆ ಪೌಡ್ರು, ಶುಂಠಿ, ಮೊಟ್ಟೆ ಇಷ್ಟು ತಗೊಂಬಂದ್ಬಿಡು ತಗ. ಇನ್ನೇನು ದುಡ್ಡು ನಿಂತವಲೇ ಐತೆ, ಚೇಂಜ್ ಎಲ್ಲ ತಗ, ನೀನೇ ಹೋಗಿ ತಗೊಂಬಂದ್ಬಿಡು ಅತ್ಲಾಗಿ. ನಿನ್ಗೆ ಯಾಕೆ ಭಾಳ ಅನುಮಾನ ಐತೆ ನನ್ನ ಮೇಲೆ, ತಗ, ನಾವೇ ಹೋಗಿ ಎಲ್ಲ ರೆಡಿ ಮಾಡ್ತಿರ್ತೀವಿ, ಹೋಗಿ ತಗೊಂಬ ತಗ ಈಗ.
ಹೋಗ್ ಬಾರಪ್ಪ ಅತ್ಲಾಗಿ, ಇನ್ನೇನು ಮಾಡೋಣ, ನನಗೂ ಗೊತ್ತಾಗ್ಲಿಲ್ಲ ಏನಿಲ್ಲ, ನಮಗೂ ಗೊತ್ತಾಗಲ್ಲ ಏನಿಲ್ಲ. ನೀನು ಕೋಳಿ ಗಿಳಿ ಎಲ್ಲ ತರಿಸ್ಬಿಟ್ಟು ಹಿಂಗಿಗೆ ಮಂತವ ಕೆಲಸ ಆಯ್ತು ಹೋಗಿ ಬರ್ಬೇಕಂತ ಹೇಳಿದೆ ನೋಡು, ಅದಕ್ಕೆ ಭಯ ಆಯ್ತು ಅತ್ಲಾಗಿ. ಇನ್ನೇನಿಲ್ಲ, ಹೋಗಿ ಬಿರ್ನೆ ಹೋಗಿ ಹಿಂಗೆ ಬಾರ್ಲ ಪಾಪ, ಗೊತ್ತಾಗ್ಬಿಡುತ್ತೆ ನೋಡು.
ಪರಮೇಶಣ್ಣ ಒಂದು ಕೆಲಸ ಮಾಡು, ಪುದೀನ ಸೊಪ್ಪಿದ್ರೆ ಹಂಗೆ ತಗೊಂಬ ಅಂಗಡಿ ಮಂತವ. ಮರಿಬೇಡ, ಪುದೀನ ಸೊಪ್ಪು ಭಾಳ ಚೆನ್ನಾಗಿರುತ್ತೆ ಬಿರಿಯಾನಿಲಿ ಹಾಕಕ್ಕೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡು. ಪುದೀನ ಸೊಪ್ಪಿದ್ರು ತಗೊಂಬ ಅತ್ಲಾಗಿ, ಮರಿಬೇಡ. ಹ್ಞೂ ಸರಿ ಕಣ್ಲ ಪಾಪ, ಆಯ್ತು ತಗೊಂಬರ್ತೀನಿ ಬಿಡು. ಇನ್ನೇ ನಮ್ಮಂತವಲೇನೆ ಐತೆ, ನಮ್ಮಂತವಲೇನೆ ಮನೆ ಪಕ್ಕದಲ್ಲಿ ಹಾಕಿದೀವಿ, ಇತ್ಲು ಇದ್ರ ಹತ್ರ ಇದೆ, ಹೋಗಿ ಕಿತ್ಕೊಂಬರ್ತೀನಿ ಬಿಡು. ಅದಕ್ಕೆ ಯಾಕೆ ದುಡ್ಡು ಕೊಟ್ಟು ತಗೊಂಬರೋಣ, ತಗೊಂಬರ್ತೀನಿ ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ.
ಅಲ್ಲ ಕಣ್ಲ ಪಾಪ ಪರಮೇಶಿ, ನಿಮ್ಮಂತ ಹೋಗ್ಬಿಟ್ಟು ನೀನು ಪುದೀನ ಸೊಪ್ಪು ಕಿತ್ಕೊಂಬರಕ್ ಹೋದ್ರೆ ನಿಮ್ಮ ಹೆಂಗಸ್ರುಗಳಿಗೆ ಗೊತ್ತಾಗಲ್ವೇ ನಾವು? ಏನಕ್ಕೆ ಎತ್ತ ಅಂತ ಕೇಳಿದ್ರೆ ನೀನು ಹೇಳ್ತೀಯ, ಆಮೇಲೆ ಊರವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ ಕಣ, ಬೇಡ ಕಣ ಸುಮ್ಮನಿರೋ. ಅಂಗಡಿ ಮಂತವ್ಲೆ 10 ರೂಪಾಯಿ ಆದ್ರೂ ಪರವಾಗಿಲ್ಲ, ಅಂಗಡಿ ಮಂತವ್ಲಿಂದಾನೆ ತಗೊಂಬರ್ಲ ಪಾಪ, ಅಂಗಡಿ ತವಲೆ.
ಇಲ್ಲ ಕಣ ಸುಮ್ನೀರ್ ಶಂಕರಾಜ, ನೀನೇನು ತಲೆ ಕೆಡ್ಸ್ಕೊಬೇಡ. ನಮ್ಮ ಹೆಂಗಸ್ರಿಗೆ ಬರೋಕ್ಕಿಂತ ಮುಂಚೆನೆ ನಾನು ಹೇಳಿ ಬಂದೆ, ಅವರೇ ನಂಗೆಲ್ಲ ಪಾಪ ಬೇಜಾರು ಮಾಡ್ಕೊಳಲ್ಲ ಏನಿಲ್ಲ, ನೋಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡ್ ಬರ್ರಿ ಅಂತಾನೆ ಹೇಳಿರು. ಅವ್ರೇನು ಯಾರಿಗೂ ಏನು ಹೇಳಕ್ ಹೋಗಲ್ಲ, ಸುಮ್ನಿರು, ನೀನು ಅದ್ಯಾಕೆ ಹಿಂಗೆ ಹೆದರ್ತೀಯ?
ಸರಿ ಸರಿ ಕಣ್ಲ ಪಾಪ, ಆಯ್ತು ಬಿರ್ನೆ ಬಂದ್ಬಿಡಂಗಾರೆ.
ಅದೇ ಪಾಪ ಜಯಣ್ಣ, ಇನ್ನೊಂದೇನಾರ ಇನ್ನೇ ಯಾವ್ದಾರ ಐಟಮ್ ಗೀಟಮ್ ಏನಾರ ಮರ್ತೀಯೇನೋ ಒಂದ್ ಸ್ವಲ್ಪ ನೆನ್ಪು ಮಾಡ್ಕೊಳ್ಳೋ. ಆಗಾಗ್ಲ ನನಗೆ ಓಡಾಡಕ್ ಆಗಲ್ಲ, ಊರಿಂದ ಇಲ್ಲಿ, ಇಲ್ಲಿ ತೋಟದಿಂದ ಊರ್ ತವ ಎಲ್ಲ ಓಡಾಡಕ್ ಆಗ್ತಿರಲ್ಲ. ಇದೊಂದ್ಸಲಿ ಕಡೆ ಸಲ ನಾನು ಹೋಗ್ತಿರೋದು. ಆಮೇಲೆ ಬೇಕಾದ್ರೆ ಏನಾರ ಮರ್ತ್ಗಿರ್ತೀರ ಮಾತ್ರ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ, ಏನು ಒಂದ್ ಐಟಮ್ ಇಲ್ಲ ಅಂದ್ರೆ ನೀವೇ ಹೋಗಿ ಬಂದ್ಬಿಡ್ಬೇಕು, ಇಲ್ಲ ಅಂದ್ರೆ ಈಗ ನೆನಪು ಮಾಡಿ ಹೇಳ್ಬಿಡ್ರಿ ನನಗೆ, ನಾನು ತಗೊಂಬಂದ್ಬಿಡ್ತೀನಿ. ನನಗೆ ಆಗಾಗ್ಲ ಹೋಗೋಕ್ಕಾಗಲ್ಲ, ಇವಾಗಲೇ ಹೇಳ್ತಿದ್ದೀನಿ.
ಇಲ್ಲ ಕಣ ಪರಮೇಶಣ್ಣ, ಇನ್ನೇನು ಯಾವುದೂ ಏನು ಐಟಮ್ ಇಲ್ಲ. ಇನ್ನೇನು ಪುದೀನ ಸೊಪ್ಪು ಒಂದು ಮರ್ತೋಗ್ಬಿಟ್ಟಿದ್ದು, ಪುದೀನ ಸೊಪ್ಪು ಹೇಳಿದೀನಿ. ಇನ್ನೇನು ಬೆಳ್ಳುಳ್ಳಿ ಎಲ್ಲ ಐತೆ, ಈರುಳ್ಳಿ, ಟೊಮೆಟೊ, ಇನ್ನೇನು ಮಸಾಲೆ ಇನ್ನೇನು ನೀನು ತಗೊಂಬರ್ತೀನಂತ ಹೇಳಿದ್ಯಾ, ಪೌಡ್ರೆ ತಗೊಂಬ ಅತ್ಲಾಗಿ. ಸರಿ ಆಗ್ಬಿಡುತ್ತೆ, ಹೋಗ್ ಪರಮೇಶಣ್ಣ. ಅಷ್ಟೇ. ಒಂದು ಕೆಲಸ ಮಾಡು ಪರಮೇಶಣ್ಣ, ಹಂಗೇನಾರು ಯಾವ್ದು ಯಾವ್ದಾರ ಐಟಮ್ ಏನಾರ ಬೇಕಂದ್ರೆ ನಾವು ಫೋನ್ ಮಾಡ್ತೀವಿ, ನೀನು ಫೋನ್ ರಿಸೀವ್ ಮಾಡು ಮತ್ತೆ, ಹಂಗೆ ಸುಮ್ಮನಾಗ್ಬಿಟ್ಟಿಯ ಮತ್ತೆ, ಸರಿನಾ? ಸರಿ ಕಣ್ಲ ಪಾಪ, ಆಯ್ತು ಹಂಗಾರೆ ಹೋಗ್ ಬರೋಣ ನಾನು. ಅಲ್ಲ ಕಣ್ಲ ಪಾಪ ಜಯಣ್ಣ, ನೀನು ಇವೆಲ್ಲ ಬಿರಿಯಾನಿ ಕಬಾಬ್ ಮಾಡೋದೆಲ್ಲ ಎಲ್ಲೋ ಕಲ್ತೆ ಮಾರಾಯ ನೀನು? ನಮ್ಗೆ ಗೊತ್ತಿಲ್ಲಪ್ಪ ನೀವೆಲ್ಲ ಇದೆಲ್ಲ ಮಾಡ್ತೀಯ ಅಂತ. ನನ್ಗೆ ನೋಡು ಇವಾಗ್ಲೇ ಗೊತ್ತಾಗ್ತಿರೋದು ನನಗೆ ನೀನ್ ಇವೆಲ್ಲ ಮಾಡ್ತೀಯ ಅಂತ. ಅಲ್ಲ ಇದ್ಯಾಕೆ ರಂಗಜ ಹಿಂಗ್ ಮಾತಾಡ್ತಿದ್ಯಾ ನೀನು? ಹಂಗಾರೆ ನಾನು ಮಾಡಕ್ ಬರಲ್ಲ ಅನ್ಕೊಂಡಿದ್ಯಾ? ನಾನು ಮೊದ್ಲೆಲ್ಲ ಈ ಕೋಳಿ ಅಂಗಡಿ ಇಡಕ್ಕಿಂತ ಮುಂಚೆ ನಾನು ಭಟ್ರುಗಳ ಜೊತೆ ಹೋಗ್ತಿರಲ್ವ, ನಾನು ಈ ಬೀಗ್ರೂಟಕ್ಕೆ ಅಲ್ಲಿ ಇಲ್ಲಿ ಮಟನ್ನು ಅದು ಇದು ಎಡೆ ಮಾಡ್ತಾರೆ ನೋಡು, ಅಲ್ಲೆಲ್ಲ ಮಟನ್ ಸಾಂಬಾರ್ ಮಾಡ್ಬೇಕಂದ್ರೆ ನಮ್ಮ ಭಟ್ರುಗಳ ಜೊತೆ ನಾನು ಹೋಗ್ತಿದ್ದೆ. ಭಾಳ ಚೆನ್ನಾಗಿ ನಾನು ಕಲ್ತಿದ್ದೀನಿ. ನನಗೆ ಮಟನ್ ಊಟ ಮಾಡೋದಂದ್ರೆ ಭಾಳ ಖುಷಿ ಕಣ ರಂಗಜ, ನೀನ್ ಏನಾರ ಅನ್ಕ ಇವೆಲ್ಲ ನಾನು ಕಲ್ತಿದ್ದೀನಿ. ಬಿರಿಯಾನಿ, ಕಬಾಬು, ಅಯ್ಯೋ ಬೀಗ್ರೂಟ ಎಲ್ಲ ಭಾಳ ಮಾಡ್ಬಿಟ್ಟಿದ್ದೀನಿ ನಾನು. ಬೀಗ್ರೂಟಕ್ಕೆಲ್ಲ ಹೋಗಿ ಎಲ್ಲ ಕಲ್ತಿದ್ದೀನಿ ಭಟ್ರುಗಳ ಜೊತೆ ಎಲ್ಲ ಮಾಡಿ ಮಾಡಿ ನನಗೂ ಅಡುಗೆ ಎಲ್ಲ ಮಾಡಿ ರೂಢಿ ಐತೆ. ಬಾ ಮಾಡ್ತೀನಿ ನೋಡಿ ಇವತ್ತು ತಿನ್ನುವಂತೆ ನೀನು. ಹ್ಞೂ ಸರಿ ಕಂಡ ಪಾಪ, ಆಯ್ತು ಹಂಗಾರೆ. ನಮಗೂ ಬೇಕಾಗಿದ್ದೆ ಅದೇ ಅಲ್ವೆಲ್ಲ ಹೆಂಗ ಇಂಥ ಫಂಕ್ಷನ್ನು ಅದು ಇದು ಮಾಡ್ಕೊಂಡು ತಿಂತಿರ್ಬೇಕಾದ್ರೆ ನಿನ್ನಂಥವ್ರು ಯಾರು ಇದ್ರೆ ಸಾಕು. ನಮಗೆ ಗೊತ್ತಿರಲ್ಲ ಏನಿಲ್ಲ, ಮಾಡಕ್ ಬರಲ್ಲ ಏನಿಲ್ಲ. ಉಪ್ಪು ಹಾಕಿದ್ರೆ ಖಾರ ಕಡಿಮೆ ಮಾಡಿರ್ತೀವಿ, ಖಾರ ಜಾಸ್ತಿ ಆದ್ರೆ ಉಪ್ಪು ಕಡಿಮೆ ಮಾಡಿರ್ತೀವಿ, ಮಸಾಲೆ ಕಡಿಮೆ ಮಾಡಿರ್ತೀವಿ. ಇಲ್ಲ ಏನಂದ್ರೆ ಭಟ್ರುಗಳಂದ್ರೆ ಅನುಭವ ಇರುತ್ತೆ. ನೀನಂದ್ರೆ ಈಗ ಹೋಗಿ ಹೋಗಿ ನಿನಗೂ ರೂಢಿ ಆಗಿತ್ತು ನೋಡು, ನೀನು ಮಾಡ್ತೀಯ. ನಮ್ಗೆಲ್ಲ ಅವೆಲ್ಲ ಮಾಡಿದ್ದಿಲ್ಲ ಏನಿಲ್ಲ, ನಾವು ಮೊದ್ಲಿಂದಾನು ಸುಮ್ಮನೆ ಅದೇನೋ ಮಾಡ್ಕೊಂಡ್ ತಿಂದು ಅದೇನೋ ಹಂಗ್ತಾರಲ್ಲ ಹಂಗಾಗ್ಬಿಡುತ್ತೆ. ಒಳ್ಳೇದಾಯ್ತು ಬಿಡು, ಹಂಗ ನೀನ್ ಇರೋದೇ ಹಂಗ ಜೊತೆಲಿ.
ಅಲ್ಲೇ ಜಯಣ್ಣ, ಕರೆಕ್ಟಾಗಿ ಹೇಳ ಮತ್ತೆ, ನಿನಗೆ ಮಾಡಕ್ ಬರುತ್ತಾ ಬರಲ್ಲ ಮತ್ತೆ? ಸುಳ್ಳೇನಾರ ಹೇಳ್ತಿದ್ಯಾ ಏನ್ ನೀನು? ಆ ಮತ್ತೆ ಹೆಂಗ್ ಬೇಕಂಗ್ ಮಾಡಿರೋ ಮಾತ್ರ ನಿನಗೆ ಬಿಡ್ಗಿಡಲ್ಲ ಮತ್ತೆ ನೋಡು, ಇವಾಗಲೇ ಹೇಳ್ತಿದ್ದೀನಿ.
ಎಲ್ಲ ನೋಡ್ದೇನ್ ರಂಗಜ ಈ ಶಂಕರಾಜ ಹೆಂಗ್ ಮಾತಾಡುತ್ತಂತ? ಏನ್ ನನಗೆ ಆಡ್ಕೊಳ್ತಿದ್ದೀಯೇನ್ ಶಂಕರಾಜ ನೀನು? ಬಾ ಇವತ್ತು ನೀ ಹೆಂಗ್ ಮಾಡ್ತೀನಂತ ಬಾ, ತಿನ್ ನೋಡುವಂತೆ, ಆಮೇಲೆ ಹೇಳ್ತೀಯ ನೀನೆ. ಇನ್ನೊಂದ್ ದಿವಸ ಮಂತಾವಲೆ ಹುಡ್ಕೊಂಬರ್ತೀಯ ನೀನು. ಪಾಪ ನೀನ್ ಮಾಡಿದಲ್ಲ ಬಿರಿಯಾನಿ ಬಾಳ ಚೆನ್ನಾಗಿತ್ ಕಣ, ಇನ್ನೊಂದ್ ದಿವಸ ಬಾರ ಹಿಂಗೆ ಮಾಡ್ಕೊಂಡು ತಿನ್ನೋಣ ಅಂತ ಇನ್ನೊಂದ್ ದಿವಸ ಬಂದ್ ಕರಿಬೇಕು, ಹಂಗ್ ಮಾಡ್ತೀನಿ. ಆಹಾ, ಏನ್ ಆಡ್ಕೊಳ್ತಿದ್ದೇನ್ ಶಂಕರಾಜ? ಬಾ ಬಾ ಮಾಡಿ, ನೀನ್ ತಿಂತೀಯಲ್ಲ ನಾನು ಮಾಡಾದ್ಮೇಲೆ ಅವಾಗ ಗೊತ್ತಾಗುತ್ತೆ ನಿನ್ಗೆ. ಅದ್ಯಾಕ ಶಂಕರಪ್ಪ ಹಿಂಗ್ ಮಾತಾಡ್ತೀಯ? ಆ ಹುಡ್ಗ ಮಾಡ್ತೀನಂತ ಹೇಳದಾದ್ಮೇಲೆ ತಿರ್ಗಾ ನೀನ್ ಬೇರೆ ಅವನಿಗೆ ಬೇರೆ ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಹಂಗೆ ಹಿಂಗೆ ಅಂತ ಯಾಕೆ ಹೇಳ್ತೀಯ? ಸುಮ್ಮನೆ ಹಂಗ ಮಾಡ್ತಾನ ಅವನು, ಅವನಿಗೆ ಗೊತ್ತೈತೆ, ಅವನಿಗೆ ರೂಢಿ ಐತೆ ಪಾಪ. ಭಟ್ರ ಜೊತೆ ಎಲ್ಲ ಹೋಗಿ ಬೀಗ್ರೂಟ ಅದು ಇದು ಮಾಡಿದಾನಂತೆ, ಅಡಿಗೆ ಎಲ್ಲ ಮಾಡಿ ರೂಢಿ ಐತೆ ಮಟನ್ ಚಿಕನ್ದೆಲ್ಲ, ಅವ್ನು ಮಾಡ್ತಾನ ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಒಂದ್ ಕೆಲಸ ಮಾಡು ತಗ, ಈ ಕೋಳಿ ಇದೆಲ್ಲ ಇಟ್ಕ ತಗ, ನಾನು ಒಂದ್ಸೂರು ಹೋಗ್ಬಿಟ್ಟು ಅತ್ಲಾಗಿ ಮೋಟ್ರ್ ಆಫ್ ಮಾಡಿ ಬಂದ್ಬಿಡ್ತೀನಿ ಅತ್ಲಾಗಿ. ಆಗಾಗಲ ತಿರ್ಗಾ ನಾನು ಬೇರೆ ತೋಟದ ಹತ್ರ ಈ ಕಡೆ ಬರಲ್ಲ ಏನಿಲ್ಲ, ಮೋಟ್ರ್ ಆಫ್ ಮಾಡಿ ಬಂದ್ಬಿಡ್ತೀನಿ ತಗ ಅತ್ಲಾಗಿ.
ಶಂಕರಜವ್, ನೀರ್ ಮಾತ್ರ ಬಹಳ ಚೆನ್ನಾಗಿ ಬರ್ತಿದಾವಪ್ಪ. ಬೋರ್ನಲ್ಲಿ ಮಾತ್ರ ಚೆನ್ನಾಗಿ ನೀರ್ ಬರ್ತೈತಲ್ವಾ? ಒಂದೇ ಒಂಚೂರು ಗ್ಯಾಪ್ ಕೊಡ್ದಂಗ್ ಬರ್ತೈತ್ ನೋಡು.
ಇಲ್ಲ ಪಾಪ, ಹಂಗೇನು ಗ್ಯಾಪ್ ಏನು ಕೊಡ್ತಿಲ್ಲ. ಈ ಸಲ ಏನಂದ್ರೆ ಮಳೆ ಚೆನ್ನಾಗಿ ಬಂತಲ್ಲೋ, ಎಲ್ಲ ಕಡೆನೂ ಮಳೆ ಚೆನ್ನಾಗಿ ಆಗೈತೆ ಅಂತ ಏನು ತೊಂದರೆ ಏನಾಗಿಲ್ಲ. ಹಂಗಾಗಿ ಏನು ಗ್ಯಾಪ್ ಕೊಡ್ತಿಲ್ಲ, ಭಾಳ ಚೆನ್ನಾಗೈತೆ ನೋಡು. ಎಷ್ಟು ಚೆನ್ನಾಗಿ ಬೆಲೆ ಬೆಳೆದಿದ್ದ ನಮ್ಮ ರಂಗಪ್ಪ.
ರಂಗಜ್ಜಗ್ ಬಿಡ್ ಶಂಕರಜ್ಜ, ನೀನೇನ್ ತಲೆ ಕೆಡಿಸ್ಕೋಬೇಡ. ಅವಜ್ಜನ ಬಗ್ಗೆ ಮಾತಾಡಂಗಿಲ್ಲ. ಏನಂದ್ರೆ ರೈತರ ಕೆಲಸ, ಹೊಲದ ಕೆಲಸ, ತೋಟದ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ ಅನುಭವಿಸ್ತಾ ಅಂದ್ರೆ ನಮ್ಮೂರಲ್ಲಿ ರಂಗಜ್ಜ. ರಂಗಜ್ಜಗ್ ಬಿಟ್ರೆ ನೋಡು ನೀನು ಇಬ್ರಾಳು ನೀನು ಇದಿರಲ್ಲ. ನೀವು ಬೆಳೆ ಬೆಳೆಯಂಗೆ ನಮ್ಗೆಲ್ಲ ಬರಲ್ಲಪ್ಪ. ಕರೆಕ್ಟಾಗಿ ಬೆಳೆ ಬೆಳಿತೀರಾ, ಒಳ್ಳೆ ಇದು ತಗೊಳ್ತೀರಾ ನೀವು, ಫಸ್ಲೆಲ್ಲ ನೀವೇ ತಗೊಳೋದು. ಏನಂದ್ರೆ ನಮ್ಮಂಥವ್ರಿಗೆಲ್ಲ ಬರಲ್ಲ ಏನಿಲ್ಲ. ಅದು ಏನಿದ್ರೆ ಅನುಭವಿಸ್ರಂದ್ರೆ ನೀವೇನೆ ನಮ್ಮೂರಲ್ಲಿ ಹೇಳ್ಬೇಕಂದ್ರೆ. ಏನಿದ್ರು ಅನುಭವಿಸ್ರ ಮುಂದೆ ನಾವೇನೇನು ಅಲ್ಲ ಬಿಡು.
ನಡಿಲ್ಲ ಪಾಪ, ಕಟ್ ಮಾಡ್ತಾ ಮಾಡ್ತಾ ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಕಟ್ ಮಾಡ್ತಾ ಮಾತಾಡ್ಕೊಂಡು ಕೂತ್ಕೊಳ್ಳೋಣ ಬೇಕಾದ್ರೆ. ನಡಿ, ಇನ್ನೇನು ಒತ್ತಾಗ್ಬಿಡುತ್ತೆ. ಕತ್ಲಾದ್ರೆ ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ ಕಣ. ಏನಿದ್ರೆ ಬೆಳಕಿರುವಾಗ್ಲೇನೆ ಎಲ್ಲ ಮಾಡ್ಕೊಂಡತ್ಲಾಗಿ ಸಮಾಧಾನದಿಂದ ಊಟ ಮಾಡ್ಕೊಂಡು ಹೋಗ್ಬಿಡೋಣಂತೆ. ನಡಿ ಅತ್ಲಾಗ ಬೇಗ.
ಲೇ ನಿಧಾನಕ್ಕೆ ಬಾರ ಶಂಕರಪ್ಪ, ಬದಿ ಮೇಲೆ ಜಾರ್ಗಿರ್ ಬಿದ್ಯಾ ಮತ್ತೆ ಸೊಂಟ ಕಳ್ಕೊಂಡಿಯಾ ಮತ್ತೆ, ನಿಧಾನಕ್ಕೆ ಬಾರೋ.
ನಡಿಯ ಸುಮ್ಮನೆ ರಂಗಪ್ಪ, ಅದ್ಯಾಕೆ ಹಿಂಗೆ ಆಡ್ಕಣ್ತೀಯ? ಏನ್ ನನಗೆ ಒಬ್ನಿಗೇನೆ ವಯಸ್ಸಾಗಿರಂಗೆ ಆಡ್ತಾನೆ ಇವನು. ಓಹೋ, ನೀನು ಬಿದ್ರು ನಿನ್ಗೂ ಹಿಂಗೆ ಆಗ್ಬಿಡುತ್ತೆ. ನಡಿ, ನಿನ್ಗೂ ವಯಸ್ಸಾಗೈತೆ, ನೀನೇನು ಹುಡ್ಗ ಆಗಿಲ್ಲ ಇನ್ನು. ಓಹೋ, ನನಗೆ ಬೇರೆ ಆಡ್ಕಣಕ್ ಬರ್ತಾನೆ ನನ್ನ ಮಗ ಇವನು.
ನೋಡ್ದೇನೋ ಜಯಣ್ಣು ನಿಮ್ ಶಂಕರಾಜ ಮಾತಾಡೋದು, ಬದಿ ಮೇಲೆ ಜಾರ್ಗಿರಿಯಪ್ಪ ಒಂದ್ ಸ್ವಲ್ಪ ನಿಧಾನಕ್ಕೆ ಬಾರೋ ಅಂತ ಹೇಳಿದ್ದು ತಪ್ಪಾಯ್ತು ನೋಡ. ನೋಡ್ದೇನೋ ಜಯಣ್ಣು. ಆದ್ರೂ ರಂಗಜ್ಜ, ನೀನ್ ಏನಾರ ತಿಳ್ಕ, ಇಂಥ ಹಸಿರು ವಾತಾವರಣ, ಪ್ರಕೃತಿ ಮಧ್ಯದಲ್ಲಿ ಏನೋ ಒಂಥರ ತಂಪಾದ ವಾತಾವರಣ, ನೆಮ್ಮದಿ, ಎಲ್ಲಾರ ಜೊತೆ ಕಷ್ಟ ಸುಖ ಎಲ್ಲ ಹಂಚ್ಕೊಂಡು ಮಾತಾಡ್ಕೊಂಡು, ಹಿಂಗೆ ಬಿರಿಯಾನಿ ಕಬಾಬು ಮಾಡ್ಕೊಂಡು ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಸಮಾಧಾನದಿಂದ ಹೋಗ್ತೀವಿ ನೋಡು. ಏನೋ ಒಂಥರ ಮನ್ಸಿಗೆ ಮನ್ಸ್ ಮೇಲೆ ತಲೆ ಮೇಲೆ ಏನು ಭಾರ ಇದ್ರು ನೆಮ್ಮದಿಯಾಗಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಕಣ್ ರಂಗಜ್ಜ. ನೀನ್ ಏನಾರ ತಿಳ್ಕ, ಏನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ ಅಲ್ವಾ? ಕಣ್ಲ ಪಾಪ ಜಯಣ್ಣ, ಏನಾರ ಒತ್ಕೊಂಡು ಹೋಗ್ತೀವೇನೋ, ಏನಾರ ಸಾಯ್ಬೇಕಾದ್ರೆ ಏನಾರ ಒತ್ಕೊಂಡು ಹೋಗ್ತೀವಿ ಅಂದ್ರೆ ಹೇಳಪ್ಪ ನೀನು ಬೇಕಾದ್ರೆ. ಮನುಷ್ಯ ಇರೋವರೆಗೂ ನೆಮ್ಮದಿಯಿಂದ ಚೆನ್ನಾಗಿ ತಿನ್ಬೇಕು, ಒಳ್ಳೇದ್ ಮಾತಾಡ್ಬೇಕು, ಒಳ್ಳೆ ನುಡಿ ಮಾಡ್ಬೇಕು, ಬೇರೆ ಜನಗಳಿಗೆ ಒಳ್ಳೇದ್ ಮಾಡ್ಬೇಕು. ಬೇರೆಯವ್ರಿಗಂತೂ ಯಾವತ್ತೂ ಕೆಟ್ಟದ್ ಮಾಡಕ್ ಹೋಗ್ಬಾರ್ದು. ನೆಮ್ಮದಿಯಿಂದ ಇರ್ತೀವಿ ನೋಡಪ್ಪ ಹಿಂಗಿದ್ರೆ ಮಾತ್ರ, ಅಲ್ವೇನಪ್ಪ?
ಏನ್ ಸಮಾಧಾನನೇನು ಏನ ಈ ರಂಗಪ್ಪನ ಮಾತು ಕೇಳ್ಕೊಂಡು ನಾನು ಬಂದತ್ಲಾಗಿ ಒಳ್ಳೆ ಅಯ್ಯೋ ನಂಗೆ ಆಯ್ತು ಅತ್ಲಾಗಿ. ಸುಮ್ಮನೆ ಮಂತವ ಅದೇ ದುಡ್ಡಲ್ಲಿ ಎರಡು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿ ಮನೇಲಿ ಮಾಡಿಸ್ಕೊಂಡು ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಮಲಗ್ಬೋದಿತ್ತು. ಇವ್ರ ಮಾತು ಕೇಳ್ಕೊಂಬಂದು ಇಲ್ಲಿ ಗದ್ದೆ ಗದ್ದೆ ಬದಿ ಮೇಲೆಲ್ಲ ತಿರ್ಗಾಡಂಗಾಗೈತೆ. ಥೋ ಹೋಗತ್ಲಾಗಿ.
ಏನೋ ಶಂಕರಪ್ಪ, ಏನೋ ಮನ್ಸಲ್ಲಿ ನೀನು ಗುಯ್ ಗುಟ್ಕೊಡ್ತಿದ್ಯಾ, ಏನೋ ಬೈಕಣ್ತಿದ್ಯಾ ನನಗೆ? ಹಾ
ಯಾ ನಿನ್ಗೆ ಯಾಕ ಬೈಕಣ, ನಡಿಯ ಸುಮ್ಮನೆ. ಅದೇನೋ ಅಂತಾರಲ್ಲ ಹಂಗೆ, ನಾನು ಮಂತವ ಹಸ್ಗಳು ಹಾಲು ಕರೆದಿದಾರ ಏನ ಎತ್ತ ಅಂತ ನಾನು ನೋಡ್ತಿದ್ದೀನಿ. ಮಂತ ಹೋದಾಗ ನಮ್ಮ ಹೆಂಗಸರು ಎಷ್ಟು ಬೈತಾರೋ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನಿಂದು ಬೇರೆ ಮಧ್ಯದಲ್ಲಿ, ಸುಮ್ಮನೆ ನಡಿಯಪ್ಪ.
ಯಾ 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 ಏನ್ ದಿನಾಲು ಬಂದಿಲ್ಲ ಬಾರ ಶಂಕರಪ್ಪ, ಅದ್ ಯಾಕೆ ಹಿಂಗಾಡ್ತೀಯೋ? ಅಪ್ರೂಪಕ್ಕೆ ಒಂದ್ ದಿವಸ ಬಂದ್ಬಿಟ್ಟು ಅದೆಷ್ಟು ಮಾತಾಡ್ತಿದ್ಯೋ ಅವಾಗ್ಲಿಂದ ನೋಡ್ತಿದೀನಿ ಅತ್ಲಾಗಿ.
ಅಲ್ಲ ಕಣ್ರಂಗಜ್ಜ, ಈ ಶಂಕರಾಜದ್ ಯಾವಾಗ್ಲೂ ಇದ್ದಿದ್ದ ಕಣಪ್ಪ, ಏನಾದ್ರೂ ಒಂದ್ ಹೇಳ್ತಿರುತ್ತೆ, ಏನಾದ್ರೂ ಒಂದ್ ಗೊಯ್ಗುಡ್ತಿರುತ್ತೆ. ನಡಿ, ನೀನು ತಲೆ ಕೆಡಿಸ್ಕೋಬೇಡ.
ಅಲ್ಲ ಕಣ ರಂಗಪ್ಪ, ಇವ್ನ್ ಗಿರೀಶ ಎಲ್ಲೋದ್ನ ಇವನು? ಇವೆಲ್ಲ ತೊಳ್ಕೊಂಡ್ ಬರೋಣ ಬಾರ್ಲ ಪಾಪ, ತರಕಾರಿ ಅವು ಇವು ಈರುಳ್ಳಿ ಎಲ್ಲ ತೊಳ್ಕೊಂಬರೋಣ ಅಂದ್ರೂ ಬರ್ಲಿಲ್ಲ, ಏನಿಲ್ಲ. ಎತ್ಲಾಗೋದ್ನ ಇವನು? ಮನೆ ಕಡೆ ಏನಾರ ಒಲ್ಟ್ ಗಿಲ್ಟ್ನ ಏನ್ ಇವನು?
ಏಯ್, ಎಲ್ಲೂ ಹೋಗಿಲ್ ಕಣ ಬಾರ. ಆಹಾ, ಇವನ್ ಬರೀ ಮಾತಾಡೋದ್ ನೋಡಿ ಹಿಂಗೆ. ಅವ್ನ್ ಕೇಳಿಸ್ಕೊಂಡ್ರೆ ಪಾಪ ಬೇಜಾರ್ ಮಾಡ್ಕೊಳಲ್ವೇನ ಅವನು? ಏನಿಲ್ಲ, ನಾನೇ ಹೇಳ್ ಬಂದಿದ್ದೀನಿ. ಆ ಸೌದೆ ಅವು ಇವು ಎಲ್ಲಾನು ಒಂದ್ ಸ್ವಲ್ಪ ಹೊಂಚ್ಕೊಳ್ಳ ಪಾಪ. ನಾವ್ ಹೋಗತ್ಲಾಗಿ ಈ ಈರುಳ್ಳಿ ಬೆಳ್ಳುಳ್ಳಿ ಅವು ಇವು ಎಲ್ಲ ತೊಳ್ಕೊಂಬರ್ತೀವಿ. ಹೋಗ್ಬಿಟ್ಟು ಮೋಟ್ರು ಅನಾಗೈತೆ, ಹೋಗಿ ತೊಳ್ಕೊಂಬರ್ತೀವಿ. ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಸೌದೆ ಅವು ಇವು ಹುಡ್ಕಿಡ್ಲ ಪಾಪ ಅಂತ ನಾನು ಹೇಳ್ ಬಂದಿದ್ದೀನಿ. ನೀನ್ ನೋಡಿ ಹೆಂಗ್ ಮಾತಾಡ್ತೀಯ, ಸುಮ್ನೆ ಬಾರ ಹತ್ಲಾಗಿ, ಪಾಪ ಕೇಳಿಸ್ಕೊಂಡ್ರೆ ಬೇಜಾರ್ ಮಾಡ್ಕೊಳಲ್ವೇನ ಅವನು?
ಕಣೋ, ಅವ್ನ್ ಮಾತ್ರ ಬೇಜಾರ್ ಮಾಡ್ಕೊಳ್ತಾನಂತ ಹೇಳ್ತಿದ್ಯಲ್ಲ, ನನಗ್ ಮಾತ್ರ ನೀವು ಅದು ಇದು ಮಾತಾಡ್ತಿರಲ್ಲ, ನನಗ್ ಬೇಜಾರಾಗಲ್ವಾ ಹಂಗಾರೆ? ಹಾ.
ಲೇ ಸುಮ್ನೆ ಬಾರ್ ಶಂಕರಾಜ, ಅದೆಷ್ಟ್ ಮಾತಾಡ್ತೀಯೋ? ರೋಡ್ ಉದ್ಲಕ್ಕೂ ಸುಮ್ನೆ ಮಾತಾಡ್ಕೊಂಡು ಬರ್ತಿರ್ತೀಯಪ್ಪ ಅತ್ಲಾಗಿ. ನಿಂತ ಒಂದ್ ಗಂಟೆ 2 ಗಂಟೆ ಟೈಮ್ ಇದ್ಬಿಟ್ರೆ ಆಯ್ತತ್ಲಾಗಿ, ಮೆದ್ಲಿಗೆ ಕೈ ಆಗ್ಬಿಡ್ತೀಯ ನೀನಂತೂ. ಸುಮ್ನೆ ಬಾ, ತಲೆ ನೋವ್ತೈತೆ.
ನೋಡ ನೋಡ ಈ ಹುಡುಗ ಮಾತಾಡೋದು ಹೆಂಗ್ ಮಾತಾಡ್ತಾನಂತ. ನಾನ್ ಮಾತಾಡಿದ್ರೆ ಮಾತ್ರ ಈ ಹುಡುಗಂಗೆ ತಲೆನೋವು ಬರುತ್ತೆ, ಮೆದ್ಲಿಗೆ ಕೈ ಹಾಕ್ತೀನಿ ಅನ್ನಂಗೆ. ಆಹಾ, ಅವ್ರು ಇವ್ರು ಮಾತಾಡಿದ್ರೆ ಮಾತ್ರ, ಈ ರಂಗಪ್ಪ ಮಾತಾಡಿದ್ರೆ ಮಾತ್ರ ಇವನಿಗೆ ಬೇಜಾರಾಗಲ್ವೇನೋ? ಹಾ, ಪರವಾಗಿಲ್ಲ ಕಣ ಜಯಣ್ಣ, ನೀನು ಒಂಥರ. ಯಪ್ಪ, ನನ್ನ ಕೈಲಂತೂ ಆಗಲ್ಲ ಕಣ್ರೋ, ಸುಸ್ತಾಗೋಯ್ತು ನೋಡ್ರಿ. ಇವಾಗಲೇ ಹೇಳ್ತಿದ್ದೀನಿ, ಕೂತ್ಕೊಂಡು ಏನಾದರೂ ಕೆಲಸ ಮಾಡೋದಿದ್ರೆ ಹೇಳ್ರಿ, ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ನಾನು ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ ಕಣ್ರಪ್ಪ, ನನ್ನ ಕೈಲಂತೂ ಆಗಲ್ಲ. ಏನಾರು ಈರುಳ್ಳಿ ಬೆಳ್ಳುಳ್ಳಿ ಏನಾರು ಹೆಚ್ಕೊಡೋನು ಕಟ್ ಮಾಡ್ಕೊಡ್ತೀನಿ, ಅದು ಬಿಟ್ರೆ ಎಲ್ಲ ನೀವೇ ಮಾಡ್ಕೋಬೇಕು ನೋಡ್ರಿ. ನನಗಂತೂ ಎದಳಿಸ್ಬೇಡ್ರಿ ಕಣ್ರಪ್ಪ, ಓಡಾಡೋ ಕೆಲಸ ಇದ್ರೆ ನಾನಂತೂ ಮಾಡಲ್ಲ ನೋಡ್ರಿ.
ಯಾಕಲ ಶಂಕರಪ್ಪ ಹಿಂಗ್ ಕಳ್ಳಾಟ ಆಡ್ತಿದ್ಯಾ ನೀನು? ಪರವಾಗಿಲ್ಲ ಕಣ ನೀನು ಒಂಥರ. ಆಹಾ, ನಿಮ್ ತೋಟದ ಕೆಲಸ ಬಲದ ಕೆಲಸ ಅಂದ್ರೆ ಸುಮ್ನೆ ಮಾಡ್ತಿರ್ತೀಯ. ಇಲ್ಲಿ ನೋಡು ನೀನು ಕಳ್ಳಾಟ ಆಡ್ತಿರೋದು. ಕುತ್ಕೊಳ್ಳ ಸುಮ್ನೆ, ಕೆಲಸ ಮಾಡುವಂತ ಕುತ್ಕೊಳ್ಳ ಸುಮ್ನೆ. ಆಹಾ, ನಾಟಕ ಮಾಡೋದು ನೋಡು ನೀನು, ನಿನ್ ನಾಟಕ ನನ್ ಮುಂದೆ ನಡೆಯಲ್ಲ ನೋಡು. ಏಯ್ ಏ ಜಯಪ್ಪ, ಒಂದ್ ಕೆಲಸ ಮಾಡ ಇವನಿಗೆ, ಇನ್ನೊಂದ್ ಅರ್ಧ ಪ್ಲೇಟ್ ಹಾಕ ಸಾಕು ಇವನಿಗೆ. ಕಬಾಬು ಬಿರಿಯಾನಿ ಜಾಸ್ತಿ ಕೊಡಕ್ ಹೋಗ್ಬೇಡ ಹಂಗಾರೆ.
ಕಣ್ಲ ರಂಗಪ್ಪ, ನೀನ್ ನನ್ನ ಗೆಳೆಯನೋ ನೀನ್ ನನ್ನ ಶತ್ರುನೋ ಒಂದು ಗೊತ್ತಾಗ್ತಿಲ್ಲ ಕಣೋ ನೀನು. ಆಹಾ, ಅವಾಗ್ಲಿಂದ ನೋಡ್ತಿದ್ದೀನಿ, ಏನಾದ್ರೂ ಒಂದು ಸುಸ್ತಾಯ್ತಂದಿದ್ದಕ್ಕೆ ಬೈತಿದ್ಯಲ್ಲಪ್ಪ ನೀನು ಇವಾಗ. ಹಾ ಸರಿ ಬಿಡುವ, ಅದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಳ್ತೀಯ? ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ, ಸುಮ್ಮನಿರು.
ಯಾಕಲ ಪಾಪ ಗಿರೀಶಪ್ಪ ಇನ್ನೂ ಸೌದೆ ಹುಡ್ಕೊಂಡ್ ಬಂದಿಲ್ವೇನಾ? ಹಾ, ಬೇಗ ಹುಡ್ಕೊಂಬಾರ್ಲ ಪಾಪ, ಒತ್ತಾಗುತ್ತಂತ ಹೇಳಿದೀನಿ. ಇನ್ನು ಏನ್ಲ ಮಾಡ್ತಿದ್ದೆ ಇಷ್ಟೊತ್ತು?
ಕಣ್ರಂಗಜೋ, ಸೌದೆ ಎಲ್ಲ ಒಂತಾವ್ ತಗೊಂಬಿಟ್ಟು ಗುಡ್ಡೆಗೆ ಹಾಕಿದ್ದೀನಿ, ಇನ್ನೇನು ಎತ್ಕೊಂಬರ್ಬೇಕು, ಸುಮ್ಮನಿರು, ಹೋಗಿ ಎತ್ಕೊಂಬರ್ತೀನಿ. ಅವು ಎಡೆ ಮಟ್ಟೆ ಅವು ಇವು ಎಲ್ಲ ಇದಾವೆ, ಅವನು ತಗೊಂಬರೋಣ.
ಕಣ್ಲ ಪಾಪ, ಆ ಎಡೆಮಟ್ಟೆ ಕುರುಂಬಾಳೆ ಕುಂಚಿಗೆ ಅವೆಲ್ಲ ತಗೊಂಬ, ಬಹಳ ಚೆನ್ನಾಗಿ ಉರಿಯುತ್ತೆ. ಚೆನ್ನಾಗಿ ಇದ್ ಮಾಡ್ಬೋದು, ಬೇಯಿಸ್ಬೋದು, ತಗೊಂಬ. ಶಂಕರಾಜ ಏನ್ ನೋಡ್ತಿದ್ಯಾ? ಕುತ್ಕ. ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಕಟ್ ಮಾಡೋಣ ಕುತ್ಕ. ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಬಿಡೋಣ ಅತ್ಲಾಗ, ಬಿರ್ನೆ ಅತ್ಲಾಗಿ ಒತ್ತಾಯ್ತು. ಕುತ್ಕ ನೀನ್, ಇನ್ನು ನಿನ್ ಕಡೆ ನೋಡ್ತಿದ್ಯಾ?
ಅಲ್ಲ ಕಣ ಶಂಕರಪ್ಪ, ಈ ಹುಡುಗಿ ಎತ್ಲಾಗೊಂದು ನೀವು ಪರಮೇಶಪ್ಪ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಹೋಗತ್ಲಾಗಿ ರಪ್ಪನೋಗಿ ರಪ್ಪನ್ ಬರ್ತೀನಂತ ಹೇಳ್ದವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಮುಗೀತು ಕತೆ ಹೋಗತ್ಲಾಗಿ. ಇವ್ರಿಗೆ ನೆಚ್ಕೊಂಡ್ಬಿಟ್ರೆ ಇವತ್ ನಾವು ಊಟ ಮಾಡ್ಕೊಂಡು ಹೋದಂಗೆ ಕಣ. ಒಂದೊಂದ್ ಕೆಲ್ಸನ ಒಂದೊಂದ್ ಗಂಟೆ ಮಾಡ್ತಿದ್ದಾನೆ ಈ ಹುಡ್ಗ ಅಂತೂ. ಮುಗೀತು ಕತೆ ಬಿಡು. ಇವತ್ತೇನ್ ನಾವು ಊಟ ಮಾಡ್ಕೊಂಡು ಹೋಗ್ತೀವೋ ಏನ್ ಇಲ್ಲೇ ಇರ್ತೀವೋ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಕತ್ಲೆ ಆಗುತ್ತೆ ಬಾರಲ ಪಾಪ ಬಿರ್ನೆ ಅಂತ ಹೇಳಿದೀನಿ, ಈ ಹುಡುಗ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲೋ.
ಕಣ ರಂಗಪ್ಪ, ನನಗೆ ಗೊತ್ತಿತ್ತು ಕಣ ಅವ್ನು ಹಂಗೆ ಮಾಡ್ತಾನಂತವು. ಮನೆ ಕೆಲಸ ಏನೋ ಮಾಡ್ಬೇಕಿತ್ತು ಅನ್ಸುತ್ತೆ, ಅರ್ಜೆಂಟ್ ಎಲ್ಲ ಹೋಗ್ಬೇಕಿತ್ತು ಅನ್ಸುತ್ತೆ, ಅದಕ್ಕೆ ಹೋಗಿದ್ದಾನೆ, ಮಾಡ್ತಿರ್ಲಿ ಅಂತ ಉಪಾಯದಿಂದ ಹೋಗಿ ಬರ್ತೀನಂತ ಹೇಳಿ ಹೋಗಿದ್ದವನು. ನನಗೆ ಗೊತ್ತಿತ್ತು ಅವನ ಮೇಲೆ ಯಾಕೆ ಅನುಮಾನ ಇತ್ತು. ಆದ್ರೂ ಅತ್ಲಾಗ ನೋಡು ಎಷ್ಟೊಂದು ತಡ ಮಾಡ್ಕೊಂಡ್ ಬರ್ತಿದ್ದಾನೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ನೋಡೋಣ ತಡಿಯಪ್ಪ, ಇನ್ನೊಂದು 10 ನಿಮಿಷ ಕಾಯೋಣ, ಇನ್ನೇನು ಮಾಡೋಣ. ಈಗ ಇನ್ನೇನು ಮೊಟ್ಟೆ ಅವು ಇವು ತಗೊಂಬರ, ಶುಂಠಿ ಬೇರೆ ಅವನೇ ತಗೊಂಬರ್ಬೇಕು, ಹಂಗೆ ಪುದೀನ ಸೊಪ್ಪು ಬೇರೆ ತಗೊಂಬರ್ತೀನಿ ಅಂದಿದ್ದಾನೆ. ಅವು ಹಾಕ್ಲಿಲ್ಲ ಅಂದ್ರೆ ಸರಿಯಾಗಲ್ಲ. ಬರ್ಲಿ ತಡಿ, ಇನ್ನೇನು ಮಾಡೋಣ, ಅವ್ನು ಬರೋರ್ಗು ಕಾಯ್ಕೊಂಡು ಕುತ್ಕೊಳ್ಳೇಬೇಕು.
ಇನ್ನೇನೋ ಮಾಡಕ್ಕಾಗುತ್ತೆ ಶಂಕರಪ್ಪ, ಇನ್ನೇನು ವಿಧಿ ಇಲ್ಲ ಇವಾಗ, ನಾವೇ ಮಾಡೋಣ ಬಿಡು. ಆ ಹುಡ್ಗ ಬರೋರ್ಗು ನಾವು ಕಾಯ್ಕೊಂಡ್ ಕುತ್ಕೊಂಡ್ಬಿಟ್ರೆ ಮುಗ್ದೋಯ್ತು ಇವತ್ತು. ಇವತ್ತು ನಾವು ಬಿರಿಯಾನಿ ಮಾಡ್ದಂಗೆನೆ ಊಟ ಮಾಡ್ಕೊಂಡು ಮನೆಗೆ ಹೋದಂಗೆನೆ ಆಗ್ಬಿಡುತ್ತೆ. ಅದೇನೋ ಅಂತಾರಲ್ಲ ಕತೆ, ಹಂಗಾಗ್ಬಿಡುತ್ತೆ. ಒಂದ್ ಕೆಲಸ ಮಾಡು ಪಾಪಲೇ ಜಯಣ್ಣ, ನೀನು ಅನ್ನ ಗಿನ್ನ ಬೇಯಿಸ್ತೀನಿ ಹೋಗ, ಬೇಯಿಸ್ಕೋವಾಗ ಮೊದ್ಲು. ನಾವು ಇಲ್ಲೇ ಈರುಳ್ಳಿ ಅವೆಲ್ಲ ಎಷ್ಟೆಷ್ಟು ಕಟ್ ಮಾಡ್ಬೇಕು ಹೇಳು, ನಾವು ಕಟ್ ಮಾಡ್ತೀವಿ ಅತ್ಲಾಗ. ಇನ್ನೇನು ಮಾಡೋಣ. ಈ ಹುಡ್ಗ ಬರ್ಲಿಲ್ಲ ಇವನು, ಏನ್ ಒಂದ್ ಗಂಟೆಯಿಂದ ಸೌದೆ ಆಯ್ತಿದ್ದಾನಪ್ಪ, ಇಷ್ಟೊತ್ತಾದ್ರೂ ಸೌದೆ ಆಯ್ಕೊಂಡ್ ಬರ್ಲಿಲ್ಲ ಏನಿಲ್ಲ. ಇವ್ನು ಇತ್ಲಾಗೆ ಹೋಗ್ಬಿಟ್ಟ, ಓದಿದ್ ಕಡೆನೆ ಹೋಗ್ಬಿಡ್ತಾರೆ ಇವ್ರು. ಇವ್ರಿಗೆ ನೆಚ್ಕೊಂಡ್ಬಿಟ್ರೆ ಆಗಲ್ಲ, ಹೋಗ್ಲ ಪಾಪ. ಕಣ್ರಂಗಜ, ಅನ್ನ ಏನ್ ಸೆಪ್ರೇಟ್ ಆಗಿ ಏನ್ ಬೇಯಿಸ್ಕೊಳಂಗಿಲ್ಲ ಕಣ್ರಂಗಜ ಇದಕ್ಕೆ. ಒಂದೇ ಸಲ ಎಲ್ಲದನ್ನು ಮಸಾಲೆ, ಖಾರ, ಚಿಕನ್ನು ಎಲ್ಲದನ್ನು ಹಾಕ್ಬಿಟ್ಟು ಒಂದೇ ಸಲ ಬೇಯಿಸ್ಬೇಕು. ನಿನಗೆ ಗೊತ್ತಾಗಲ್ಲ, ನಾನು ಮಾಡ್ತೀನಿ, ನೀನ್ ನೋಡಂತೆ. ಪಲಾವ್ ಮಾಡ್ತಾರೆ ನೋಡು, ಹಂಗ್ ಮಾಡೋದಿದು. ಸೆಪ್ರೇಟ್ ಸೆಪ್ರೇಟ್ ಏನ್ ಬೇಯಿಸ್ಕೊಂಡು ಏನ್ ಕಲ್ಸೋದು ಅದು ಇದು ಏನಿಲ್ಲ, ಒಂದೇ ಸಲ ಬೇಯಿಸ್ಕೊಂಡ್ಬಿಡೋದು ಎಲ್ಲದನ್ನು. ನೀನೇನು ನಾನು ಮಾಡ್ತೀನಿ ಸುಮ್ಮನಿರು, ನೀನೇನು ತಲೆ ಕೆಡಿಸ್ಕೋಬೇಡ. ಬಾ, ಈರುಳ್ಳಿ ಅವು ಇವು ಕಟ್ ಮಾಡಂ ಬರ್ರಿ ಅತ್ಲಾಗಿ. ಕಣ್ಲ ಪಾಪ, ಆಯ್ತು ಮಾಡು. ಅದು ನಮಗ್ ಗೊತ್ತಾಗಲ್ಲ ಕಣ್ಲ ಪಾಪ, ಹೆಂಗ್ ಮಾಡ್ಬೇಕಂತ ಏನಂತ ಗೊತ್ತಾಗಲ್ಲ ಏನಿಲ್ಲ. ಬೇಜಾರ್ ಮಾಡ್ಕೋಬೇಡ ನೀನು, ಮಾಡು. ಅದ್ ಹೆಂಗ್ ಮಾಡ್ತೀಯ ನೋಡೋಣ, ಇನ್ನೇನ್ ನೋಡ್ತೀವಲ್ಲ ಇವಾಗ. ಯಾಕ್ ರಂಗಾಜಿ ಹಿಂಗ್ ಮಾತಾಡ್ತೀಯ? ಹಂಗಾರೆ ಮನೇಲಿ ಯಾವತ್ತು ಬಿರಿಯಾನಿ ಮಾಡೇ ಇಲ್ವಾ? ಹಂಗ್ ಮಾತಾಡ್ತಿದ್ಯಲ್ಲ ನೀನು? ತಿಂದೆ ಇಲ್ದರ ತರ ಮಾತಾಡ್ತಿದ್ಯಲ್ಲ ನೀನು? ಇಲ್ಲ ಕಣ್ಲ ಪಾಪ, ಮನೇಲೆಲ್ಲ ಮಾಡ್ತಾರೆ ಬಿರಿಯಾನಿ ಅವು ಇವು ಮಾಡ್ತಾರೆ. ಇನ್ನೆ ನಾನು ಹೋಗಿ ಅಡ್ಗೆ ಕೋಣೆಲಿ ಹೋಗಿ ನೋಡ್ತೀನಲ್ಲ ಪಾಪ ಹೆಂಗ್ ಮಾಡ್ತಾರಂತ. ನಮ್ ಸೊಸೆ ಸರೋಜಮ್ಮ ಇದ್ದಾಳೆ ನೋಡು, ಬಹಳ ಚೆನ್ನಾಗ್ ಮಾಡ್ತಾಳೆ. ಅದ್ರಲ್ಲೂ ನನ್ನ ಮಗಳು ಊರಿಂದ ಬಂದ್ರೆ ಮಾತ್ರ ಅವಳು ಬಹಳ ಚೆನ್ನಾಗ್ ಮಾಡ್ತಾಳೆ. ಅವ್ರು ಬಂದ್ರೆ ಮಾತ್ರ ಇನ್ನೇನು ಕೋಳಿ ಸಾಂಬಾರ್ ಗಿಂಬಾರ್ ಏನು ಮಾಡಲ್ಲ ಕಣ್ಲ ಪಾಪ ನಮ್ಮ ಮನೇಲಿ. ಬರೀ ಅದು ಬಿರಿಯಾನಿ, ಕಬಾಬು, ಎಂತದ ಫ್ರೈ, ಬರೀ ಇಂಥವೇ ಮಾಡ್ಕೊಂಡು ತಿಂತಾರೆ ಬಿಟ್ರೆ ನನ್ಗಂತೂ ಸರಿಯಾಗಿ ಸೇರೋದೇ ಇಲ್ಲ ಕಣ್ಲ ಪಾಪ. ನೀನ್ ಏನಾರ ಅನ್ಕ, ಏನಿದ್ರು ನನಗೆ ಕೋಳಿ ಮೇಲೆ ಮುದ್ದೆ ಊಟ ಇದ್ರೇನೆ ಸರಿ ಕಣ್ಲ ಪಾಪ. ನೀನೇನಾರ ಅನ್ಕ, ಮುದ್ದೆ ಒಂದ್ ಸ್ವಲ್ಪ ನಿಂಬೆ ಹುಳಿ ಬೇಕು ನನಗೆ ಪಕ್ಕದಲ್ಲಿ, ಹಂಗೆ ಒಂದ್ ಸ್ವಲ್ಪ ಈರುಳ್ಳಿ ಇಷ್ಟಿದ್ರೆ ನೋಡಪ್ಪ, ಸ್ವರ್ಗಕ್ಕೆ ಎರಡೇ ಗಂಟೆ ಕಣ್ಲ ಪಾಪ.
ಯಾ ರಂಗಜ, ನಿನ್ ಕಾಲ ಮುಗೀತು. ನೀವ್ ಇಷ್ಟಪಡಂಗೆ ಮುದ್ದೆ ಇಷ್ಟಪಡ್ತಾರ ಅನ್ಕೊಂಡಿದ್ದೆ ಇವಾಗಿನವರು. ಅಯ್ಯ, ಬರೀ ಬೈಲರ್ ಕೋಳಿದು chicken chilli, chicken chops, chicken kebab, biryani, ಬರೀ ಇಂಥವೇ. ಮಟನ್ ಬಿರಿಯಾನಿ, ಮಟನ್ ಮಸಾಲೆ, ಚಿಲ್ಲಿ ಚಿಕನ್ನು, ತಂದೂರಿ, ಬರೀ ಇಂಥವೇ ಎಲ್ಲರೂ ಇಷ್ಟಪಡೋದು ಬಿಟ್ರೆ ಜಾಸ್ತಿ ಮುದ್ದೆ ಊಟ ಯಾರು ಇಷ್ಟಪಡಲ್ ಕಣ್ರಂಗಜ ಇವಾಗ ಕಾಲ ಎಲ್ಲ. ಏನ್ ಮಾಡ್ತೀಯ ಹೇಳು? ನಾವು ಕಾಲಕ್ಕೆ ತಕ್ಕಂತೆ ಬದಲಾಗ್ಬೇಕಲ್ವಾ?
ಅಂತೂ ನಿಜ ಕಣ್ ಬಿಡ್ಲ ಪಾಪ ಜಯಣ್ಣ, ಇವಾಗಿನ ಕಾಲದವರೆಲ್ಲ ಯಾರು ಮುದ್ದೆ ಊಟ ಇಷ್ಟಪಡ್ತಾರೆ ಹೇಳು? ಇವಾಗಿನ ಮಕ್ಳುಗಳೆಲ್ಲ ಮೊನ್ನೆ ನಾವು ಒಂದ್ ಟೈಮ್ ಊಟ ಮಾಡಿಲ್ಲ ಕಣ ಮುದ್ದೆ ಊಟ, ಮಧ್ಯಾಹ್ನ ಟೈಮು. ತಿರ್ಗಾ ಯಾವಾಗ ಮುದ್ದೆ ಊಟ ಮಾಡೋಣ ಭಗವಂತ ಅನ್ನಿಸ್ಬಿಡ್ತು ನಮ್ಗಂತೂ. ಮುದ್ದೆ ಊಟ ಇಲ್ಲ ಅಂದ್ರೆ ನಮ್ಗೆ ಏನೋ ಒಂಥರ ಆಗ್ಬಿಡುತ್ತೆ. ಏನಂದ್ರೆ ಹೊಲದ್ದು ತೋಟದ್ದು ಕೆಲಸ ಮಾಡ್ತೀವಿ ನೋಡು, ನಮ್ಗೆ ಚಿಕ್ಕವರಿಂದಾನು ಮುದ್ದೆ ಊಟ ಮಾಡಿ ಅಭ್ಯಾಸ. ಮುದ್ದೆ ಇಲ್ಲ ಅಂದ್ರೆ ನಮ್ಗೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ಬಿಡುತ್ತೆ. ಏನ್ಲ ರಂಗಣ್ಣ?
ಕಣಿಯಾಳ ಶಂಕರಣ್ಣ, ಕೋಳಿ ಕುರಿ ಸಾಂಬಾರ್ ಮೇಲೆ ಮುದ್ದೆ ಊಟ ಇಲ್ದಲೇ ಇದ್ರೆ ಅದ್ಯಾವ ಸೀಮೆ ಊಟ ಆಗುತ್ತಾ? ಮುದ್ದೆ ಇರ್ಬೇಕಣ, ಅವಾಗ್ಲೇ ಚಂದ. ಇವಾಗಿನ ಮಕ್ಳುಗಳಿಗೆ ಇವಾಗಿನವ್ರಿಗೆ ಗೊತ್ತಾಗಲ್ಲ ಮುದ್ದೆ ಏನಂದ್ರೆ ತೋಳಿಗೆ ಬಲ, ದೇಹಕ್ಕೆ ತಂಪು, ಆರೋಗ್ಯ ಚೆನ್ನಾಗ್ ಕೊಡುತ್ತೆ, ದೇಹಕ್ಕೂ ದೇಹದ ಹಿತ್ ಕಾಪಾಡ್ಕೊಳುತ್ತೆ ಅಂತ ಗೊತ್ತಾಗಲ್ಲ ಏನಿಲ್ಲ. ಅದ್ ಮಾಡ್ಕೊಂಡ್ ತಿಂತೀವಿ, ಇದ್ ಮಾಡ್ಕೊಂಡ್ ತಿಂತೀವಿ, ನಮ್ಮ ಮುದ್ದೆ ಬೇಡ ಅಂತ ಇವಾಗಿನ ಮಕ್ಳುಗಳು. ಏನ್ ಮಾಡೋಣ ಹೇಳು? ಇವಾಗಿನ ಕಾಲಕ್ಕೆ ನಾವೇನೇ ಹೋಗ್ಬೇಕು, ಅವ್ರ ಮಾತೆ ಕೇಳ್ಬೇಕು. ನಮ್ಮ ಮಾತು ಎಲ್ಲಿ ಕೇಳ್ತಾರೆ ಹೇಳು ಇವಾಗಿನ ಮಕ್ಳುಗಳು? ನೀನೇ ಹೇಳು. ಕಣ್ರಂಗ ಜಾವ್, ನಾವ್ ಹಳೆ ಕಾಲದಲ್ಲಿ ನಮ್ಗೆಲ್ಲ ಮುದ್ದೆ ಊಟ ಬರೀ ಮುದ್ದೆ ಅದು ಇದು ತಿನ್ಸಿ ತಿನ್ಸಿ ನೋಡು ಏನ್ ಕಾಯಿಲೆ ಆದ್ರೂ ತಡ್ಕೊಂತೀವಿ. ಇವಾಗಿನ ಮಕ್ಳುಗಳು ಆ ಹೊರಗಡೆ ಅವು ಇವು ತಿಂದು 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 ಪಾಪ ಏನ್ ಹೇಳ್ತೀಯ ನೋಡು, ಒಂದ್ಸಲಿ ಕಾಯಿಲೆ ಬಿದ್ರೆ ಆಯ್ತು ಅವರು ಇನ್ ಹೇಳಲ್ಲ ಕೆಳಗಡೆಯಿಂದ ಮೇಲೆ, ಅಷ್ಟೊಂದ್ ಸುಸ್ತಾಗ್ಬಿಡ್ತವೆ. ತಡ್ಕಣ ಶಕ್ತಿನೇ ಇಲ್ಲ ಕಣ್ರಂಗ ಜಾವ್, ಏನ್ ಮಾಡ್ತೀಯ? ಮೊನ್ನೆ ನನ್ ಮಗುಂಗೆ ಹಂಗೆ ಜ್ವರ ಬಂದ್ಬಿಡ್ತು, 2-3 ದಿವಸ ಹೇಳಲೇ ಇಲ್ಲ ಹುಡ್ಗ. ನಾವ್ ಹಂಗಿದ್ವ, ನಮ್ಗೊಂಚೂರ್ ಜ್ವರ ಬಂದ್ಬಿಟ್ರೆ ಆಯ್ತು. ಅವಾಗಿನ ಕಾಲದಲ್ಲಿ ಮಾತ್ರೆಗಿದ್ರೆ ಒಂದ್ ಸ್ವಲ್ಪ ನುಂಗ್ಸಿ ಅತ್ಲಾಗಿ ಆರಾಮಾಗಿ ಆಗ್ಬಿಡ್ತಿದ್ವು. ಇವಾಗಿನ ಮಕ್ಳುಗಳು ಹಂಗಲ್ಲ ಕಣ್ರಂಗಜ್ಜ, ಏನ್ ಮಾಡ್ತೀಯ ಹೇಳು? ನಾನು ಬಡ್ಕಣ್ತೀನಿ ನಮ್ಮ ಹುಡುಗಂಗೆ, ಮುದ್ದೆ ರೊಟ್ಟಿ ತಿನ್ಲ ಪಾಪ ಬಿಗ್ಗಿಯಾಗಿ ಅಂತ ಹೇಳಿದ್ರೆ ತಲೆನೇ ಕೆಡ್ಸ್ಕೊಳಲ್ಲ. ನಾನು ರೈಸ್ ತಿಂತೀನಿ, ಅದ್ ತಿಂತೀನಿ, ಇದ್ ತಿಂತೀನಿ ಅಂತ ಹೇಳ್ತಾನೆ. ಏನು ಮಾಡಕ್ಕಾಗಲ್ಲ ಬಿಡ್ರಂಗಜ್ಜ, ಏನ್ ಮಾಡೋದು ಹೇಳು? ನಮ್ಮ ಮಾತು ಎಲ್ಲಿ ಕೇಳ್ತಾವೆ ಇವಾಗಿನ ಮಕ್ಳುಗಳು ಹೇಳು?
ರಂಗಜ್ಜ ಏನ್ ಮಾಡ್ತಿದ್ದೀರಾ? ತಪ್ಲೆ ಬಾಂಡ್ಲೆ ಕೋಳಿ ಮಾಂಸ ಎಲ್ಲದನ್ನು ಮಸಾಲೆ ಗಿಸಾಲೆ ಎಲ್ಲ ತಗೊಂಬಂದ್ಬಿಟ್ಟಿದ್ದೀರಾ. ಏನ್ ರಂಗಜ್ಜ, ಏನ್ ಸಮಾಚಾರ? ಏನ್ ಪಾರ್ಟಿ ಮಾಡ್ತಿದ್ದೀರಾ ತೋಟದಲ್ಲಿ? ಈ ಹುಡುಗ ಇಲ್ಲಿ ಏನಕ್ಕೆ ಬರಕ್ ಹೋದ್ನೋ ಏನಪ್ಪ ಅತ್ಲಾಗಿ. ಇವನಿಗೆ ಗೊತ್ತಾಗ್ಬಿಟ್ರೆ ಮುಗ್ದೋಯ್ತು ಬಿಡು, ಇಡೀ ಊರವ್ರಿಗೆ ಸಾರ್ಕೊಂಬಂದ್ಬಿಡ್ತಾನೆ ಇವಾಗ, ಡಂಗೂರ ಸಾರ್ಕೊಂಬಂದ್ಬಿಡ್ತಾನೆ. ಪಡ್ಕಂಡೆ ಬಿರ್ಬಿರ್ನೆ ಮಾಡಂಕಡ್ರಲ್ಲ, ಬಿರ್ಬಿರ್ನೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಒಂದೊಂದು ದಿಕ್ಕಿಗೆ ಒಬ್ಬೊಬ್ರು ಹೋದ್ರೆ ಒಂದೊಂದು ಗಂಟೆ ಎರಡೆರಡು ಗಂಟೆ ಟೈಮ್ ಬರ್ತಿಲ್ಲಪ್ಪ. ಒಳ್ಳೆ ಕತೆ ಆಗೋಯ್ತು, ಇವ್ರು ಸವಾಸ ಬೇಡ ಅನ್ಸ್ಬಿಡುತ್ತೆ ನನಗಂತೂ.
ಬಾ ನಿಂಗಣ್ಣ, ಏನ ಸಮಾಚಾರ? ಬಾ. ಏನ್ ಪಾರ್ಟಿ ಗೀಟಿ ಏನಿಲ್ಲ ಕಣ್, ಬಾರ್ಲ ಪಾಪ. ನಮ್ಮ ಹುಡ್ಗ ಇವ್ನ್ ನಮ್ ಪರಮೇಶಣ್ಣ ಇದ್ದ ನೋಡು, ಹಂಗೆ ಒಂಚೂರು ಎನ್ನೇನ್ ಎಲ್ಲಾ ಕೆಲ್ಸ ಹೊಲದ್ದು ತೋಟದೆಲ್ಲ ಕೆಲ್ಸ ಏನಿರಲ್ಲ ಏನಿಲ್ಲ. ಊರ್ ಗಂಡಸ್ರೆಲ್ಲ ಸೇರ್ಕೊಂಡ್ಬಿಟ್ಟಿನ ಪುರ್ಸೊತ್ತಾಗ ಆರಾಮಾಗಿದ್ದೀವಿ, ಏನಾರ ಒಂಚೂರು ಕೋಳಿ ಗಿಳಿ ತಗೊಂಬಂದ್ ಏನಾರ ಮಾಡ್ಕೊಂಡ್ ತಿನ್ನ ಅನ್ಕೊಂಡ್ ರಂಗಜ್ಜ ಅಂತ ಹೇಳ್ದ. ಅದಕ್ಕೆ ಇನ್ನೇನ್ ಹುಡುಗರು ನಮ್ ಗಿರೀಶಪ್ಪ ನಮ್ ಜಯಣ್ಣ ಎಲ್ಲಾರು ಸೇರ್ಕೊಂಡ್ ಮಾಡನ್ಕಂಡ್ ರಂಗಜ್ಜ ಅಂತ ಹೇಳಿರು. ಅದಕ್ಕೆ ಒಂದ್ 5 ಕೆಜಿ ಕೋಳಿ ತಗೊಂಬಂದು ನಮ್ ಹುಡುಗರು ಏನೋ ಬಿರಿಯಾನಿ ಕಬಾಬ್ ಏನೋ ಮಾಡ್ತಿದಾರೆ. ಬಾರ್ಲ ಪಾಪ ನೀನು ತಿನ್ಕೊಂಡು ಊಟ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ಬಾ, ಕುತ್ಕೋ ಬಾ, ಹೋಗುವಂತ ಹೆಂಗ ಬರೋದ್ ಬಂದಿದ್ಯಾ, ಹೆಂಗ ಒಳ್ಳೇದಾಯ್ತು.
ಇಲ್ಲ ಕಣ್ರಂಗಜ್ಜ, ನನಗೊಂಚೂರು ಕೆಲಸ ಐತೆ, ಟೌನಿಗೆ ಬೇರೆ ಹೋಗಿ ಬರ್ಬೇಕು ನಾನು. ಅದೇನು ಮಾಡ್ಕೊಂಡು ತಿಂದ್ರಿ ನೀವು. ನಾನು ಏನಂದ್ರೆ ಈ ಕಡೆ ನಮ್ಮ ಪಕ್ಕದ ತೋಟದಲ್ಲಿ ಬಂದಿದ್ದ ನೋಡಿದೆ, ಏನೋ ಸೌಂಡ್ ಬೇರೆ ಆಗ್ತಿತ್ತು, ತಪ್ಪಲೆ ಅವು ಇವು ಸೌಂಡ್ ಬೇರೆ ಆಗ್ತಿತ್ತು, ತಪ್ಪಲೆಗಳೆಲ್ಲ ಇಟ್ಟಿದ್ರಿ. ಇದೇನಪ್ಪ ಇದ್ಯಾರು ಬಂದು ಹಿಂಗೆ ಏನು ಮಾಡ್ತಿದಾರೆ ತೋಟದಲ್ಲಿ ಅಂತ ನಾನು ಒಂದು ಸ್ವಲ್ಪ ನೋಡೋಣಂತಾನೆ ಬಂದೆ. ಅದೇ ನೀವಿದ್ರಲ್ಲ, ಇನ್ನೇನು ಸರಿ ಆಯ್ತು ಬಿಡ್ರಿ ಅತ್ಲಾಗಿ. ನನಗೆ ಹೋಗ್ತೀನಿ, ಟೈಮ್ ಬೇರೆ ಆಯಿತು. ಬರೋನೇನು ರಂಗಜ್ಜ ಇನ್ನೇನು?
ಪಾಪ ಹಿಂಗ್ ಹೇಳ್ತಿದ್ಯಾ, ಹೋಗುವಂತೆ ಬಾ. ಅದೇನ್ ಟೌನಿಗೆ ಬೇಕಾದ್ರೆ ನಾಳೆ ಹೋಗುವಂತೆ, ಅಲ್ಲೇ ಒತ್ತಾಗೈತೆ. ಬಾರ್ಲ ಪಾಪ ಸುಮ್ನೆ, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಊಟ ಮಾಡ್ಕೊಂಡು ಹೋಗುವಂತೆ ಬಾ, ಕುತ್ಕ ಬಾ ಸುಮ್ನೆ. ಈಗ ಬಂದು ನೋಡ್ಕೊಂಡು ಹಿಂಗೆ ಕಳ್ಸಿದ್ರೆ ನಿನಗ್ ಸರಿ ಆಗಲ್ಲ. ಬಾರ್ಲ ಪಾಪ ಸುಮ್ನೆ ಕುತ್ಕ ಬಾ. ಆಮೇಲೆ ಇನ್ನೇನ್ ಪರಮೇಶಣ್ಣ ಇನ್ನು ಏನೇನೋ ತಗೊಂಬರ್ಬೇಕಿತ್ತು ಹೋಗಿದ್ದಾನೆ, ತಗೊಂಬಂದ್ರೆ ಅತ್ಲಾಗಿ ಶುರು ಮಾಡ್ಬಿಡೋಣ ಬಾರ್ಲ ಪಾಪ. ಇನ್ನೊಂದ್ ಅರ್ಧ ಒಂದ್ ಗಂಟೆಲ್ಲ ಆಗ್ಬಿಡುತ್ತೆ, ಒಟ್ಟಿಗೆ ಅತ್ಲಾಗ ಊಟ ಮಾಡ್ಕೊಂಡು ಹೋಗಿದ್ರೆ ಆಗುತ್ತೆ. ಬಾರ್ಲ ಪಾಪ ಸುಮ್ನೆ.
ಅದ್ಯಾಕ್ಲ ಪಾಪ ನಿಂಗಣ್ಣ ಹೋಗ್ತೀನಂತಿದ್ಯಾ? ಕೂತ್ಕೋ ಬಾರ, ಊಟ ಮಾಡ್ಕೊಂಡು ಹೋಗುವಂತೆ ಸುಮ್ಮನೆ. ನಾವು ಕುಂತಿಲ್ವಾ ನೋಡು, ಬಾ ಹೋಗುವಂತೆ. ಅಂಥದ್ದು ಏನು ಅರ್ಜೆಂಟ್ ಐತ ನಿನಗೆ? ಕೂತ್ಕೋ ಬಾರ್ಲ ಪಾಪ ಸುಮ್ಮನೆ. ಸುಮ್ಮನಿರ್ ಶಂಕರಾಜ, ನೀನ್ ಸರಿಯಾದ ಕಂಡ್ಬಿಡು ನೀನು. ಇವಾಗ ಮಾತ್ರ ಕರಿತಿದಾರ, ಇಲ್ಲಿ ಬಂದಾದ್ಮೇಲೆ ನನ್ಗೂ ಒಂದ್ ಮಾತು ಹೇಳ್ಬೇಕಿತ್ತು. ಎಲ್ಲಾರು ಮಾತ್ರ ಒಟ್ಟಿಗೆ ಮಾತ್ರ ಮಾತಾಡ್ಕೊಂಡು ಮಾತ್ರ ಬಂದಿದ್ದೀರಾ, ಎಲ್ಲಾರು ದುಡ್ಡು ಹಾಕೊಂಡು. ನನಗೂ ಒಂದ್ ಮಾತು ಹೇಳಿದ್ರೆ ನಾನು ಬರ್ತಿರಲ್ವಾ? ಯಾವಾಗ ಕೊಡಲ್ಲ ಅಂತ ಹೇಳಿದೀನಿ ನಾನು ಹೇಳು? ನನಗೆ ಮಾತ್ರ ಸೆಪ್ರೇಟ್ ಮಾಡ್ಬಿಟ್ಟು ನೀವೇ ಬಂದು ಮಾಡ್ಕೊಂಡು ತಿಂತಿದ್ದೀರಾ. ಇವಾಗ ಬಂದಾದ್ಮೇಲೆ ಮಾತ್ರ ಬಾರ್ಲ ಬಾರ್ಲ ಪಾಪ ಅಂತ ಕರಿತಿದ್ದೀರಪ್ಪ. ಮೊದ್ಲೇ ಕರೆದಿದ್ರೆ ನಾನು ಬರ್ತಿರಲ್ವಾ? ಸುಮ್ಮನೆ ಊಟ ಮಾಡ್ಕೊಂಬರ್ರಿ, ನಾನು ಯಾಂತಕ್ಕೂ ಬರಲ್ಲ ಏನಿಲ್ಲ.
ಪಾಪ ಲೇ ಪಾಪ ನಿಂಗಣ್ಣ, ನನ್ನ ಮಾತು ಕೇಳ ಇಲ್ಲಿ. ಬೇಜಾರ್ ಮಾಡ್ಕೋಬೇಡ ಕಣೋ. ನಮ್ಮ ಪರಮೇಶಪ್ಪಂಗೆ ಹೇಳಿದೆ ಕಣ ನಾನು, ನಮ್ ನಿಂಗಣ್ಣಂಗೂ ಹೇಳ್ಕೊಂಬಾರ್ಲ ಪಾಪ, ಅವ್ರಿಗೂ ಎಲ್ಲಾರ್ಗು ಹೇಳ, ಸೀನಪ್ಪಂಗೆ ನಿಂಗಣ್ಣಂಗೆ ಎಲ್ಲಾರ್ಗು ಹೇಳ ಪಾಪ ಅಂತ ಹೇಳಿದ್ದೆ. ಆ ಹುಡ್ಗ ಇದ್ದವನು ಅವ್ನ್ಗೆ ಏನ್ ಅರ್ಜೆಂಟ ಏನೋ ಅತ್ಲಾಗೆ ಅವ್ನು ಹೇಳಿಲ್ಲ ಅನ್ಸುತ್ತೆ ನಿನ್ಗೆ. ಬೇಜಾರ್ ಮಾಡ್ಕೊಳ್ಬೇಡ ಬಾರ್ಲ ಪಾಪ. ಅದೇನ್ ಕೊಡುವಂತೆ ಬಾ ನೀನು ದುಡ್ಡು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಏನ್ ಬೇರೆಯವ್ರ ಆಡಂಗ್ ಆಡ್ತೀಯಪ್ಪ ನೀನಂತೂ ಒಂದೇ ಸಲ ಕೋಪ ಮಾಡ್ಕೊಂಡು. ಬಾ ಕುತ್ಕೋ ಬಾ ಸುಮ್ನೆ. ನಮ್ಗೆ ಇವೆಲ್ಲ ಏನು ಮಾಡಕ್ ಬರಲ್ಲ ಕಣ್ ಬಾರ್ಲ ಪಾಪ. ಏನೋ ಬಿರಿಯಾನಿ ಬೇರೆ ಮಾಡ್ತಿದಾರೆ, ಆ ಹುಡ್ಗ ಜಯಣ್ಣಂಗೆ ಒಬ್ನಿಗೆ ಬರೋದು, ನಮ್ಗೂ ಏನು ಮಾಡಕ್ ಬರಲ್ಲ ಏನಿಲ್ಲ. ಹೆಂಗ ನಿನ್ಗೂ ಒಂದ್ ಸ್ವಲ್ಪ ರೂಢಿ ಐತೆ, ಬಾ ಕುತ್ಕೋ ಬಾ. ಈರುಳ್ಳಿ ಅವು ಇವು ಎಷ್ಟೆಷ್ಟು ತೆಗಿಬೇಕು ಅದೇನ್ ತೆಗೆದತ್ಲಾಗಿ ಬಾರ್ಲ ಪಾಪ, ಗೊತ್ತಾಯ್ತು ರೆಡಿ ಮಾಡ್ಬಿಡ ಬಾರೋ ಅತ್ಲಾಗಿ. ಕೋಪ ಯಾಕೆ ಮಾಡ್ಕೊಳ್ತೀಯ?
ಹಂಗಲ್ ರಂಗಜ್ಜ, ನನಗೂ ಒಂದು ಮಾತು ಹೇಳ್ಬೇಕಿತ್ತಾನೆ, ಬೇಜಾರಾಗುತ್ತಾ ಆಗಲ್ಲ ಹೇಳು? ಇವಾಗ ಮಾತ್ರ ತೋಟದ ಮಾತ್ರ ಬಂದಾಗ ಮಾತ್ರ ಹೇಳ್ತಿದ್ದೀರಾ, ಮೊದಲೇ ಒಂದು ಮಾತು ಹೇಳಿದ್ರೆ ಅತ್ಲಾಗೆ ನಾನು ಬರ್ತಿದ್ನಿರಲ್ವಾ?
ನನ್ಗೂ ಹೇಳಿರಲ್ ಕಣ್ ಬಾರ್ ನಿಂಗಣ್ಣ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಯಾರಿಗೂ ಗೊತ್ತಿರಲ್ಲ, ಇವತ್ ಮಧ್ಯಾಹ್ನದ ಮೇಲೆ ಮಾಡಿರೋ ಪ್ಲಾನ್ ಇವ್ರು, ಯಾರಿಗೂ ಇನ್ನೇನ್ ಹೇಳ್ಕೊಂಡಿರಲ್ಲ ಏನಿಲ್ಲ. ಆಮೇಲೆ ಕರೆದ್ರೆ ಆಗುತ್ತಂತ ಏನಾದ್ರು ಸುಮ್ನಾಗಿರ್ಬೇಕು ಆ ಪರಮೇಶಣ್ಣ. ಅವರು ಇನ್ನು ಆ ಶುಂಠಿ ಅವು ಇವು ಎಲ್ಲ ಮರ್ತೋಗ್ಬಿಟ್ಟಿದ್ರು, ಮಸಾಲೆ ಅವು ಇವು ಎಲ್ಲ ತಗೊಂಬರಕ್ ಅರ್ಜೆಂಟಾಗಿ ಹೋಗಿದ್ದಾರೆ, ಪುರ್ಸೊತ್ತಿಲ್ಲ ಯಾರಿಗೂ. ಬಾ, ನಾವು ಬಂದು ಒಂದ್ ಅರ್ಧ ಗಂಟೆ ಆಗೈತೆ ಅಷ್ಟೇ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಬಾ, ಈರುಳ್ಳಿ ಅವು ಇವು ಹೆಚ್ಕೊಡ್ ಬಾ ಇಲ್ಲಿ ಬೇಗ ಅತ್ಲಾಗಿ ಮಾಡ್ಕೊಂಡು ಹೋಗೋಣ ಅತ್ಲಾಗಿ.
ಮೂಕಂಡ್ಲ ಪಾಪ, ನನ್ನ ಮಾತು ಕೇಳು ನಿಂಗಣ್ಣ. ನಾವು ಅಂಗಡಿ ಮಂತವ ಒಂದ್ ಗಳಿಗೆ ಕೂತ್ಕೊಂಡು ಬೇಜಾರ್ ಕಳೆಯನಂತ ಹೋದು. ಅವಾಗ ಈ ಪರಮೇಶಪ್ಪ ಹೇಳಿದ್ವು ಅಷ್ಟೇ. ಈ ಶಂಕರಾಜ ಇದ್ದರು ಬೇಡ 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 ಅಂದ್ಕೊಂಡು ಬೈತಿತ್ತು. ಕಡೆಗೂ ಅತ್ಲಾಗಿ ಆಟ ಮಾಡ್ಕೊಂಡ್ ಅತ್ಲಾಗಿ ನಮ್ಮ ಪರಮೇಶಪ್ಪ ಕೋಳಿ ಗಿಳಿ ಎಲ್ಲ ನಾನೇ ರೆಡಿ ಮಾಡಿಸ್ಕೊಂಡ್ ಬರ್ತೀನಿ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ ಅಂತ ಹೋಗಿ ಅತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನ್ ಕೂತ್ಕೊಂಡು ಅಷ್ಟ್ರಲ್ಲಿ ನೀನ್ ಬಂದೆ ಕಂಡ ಪಾಪ. ಇನ್ನೇನ್ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ, ಇವಾಗ ಬಂದಿಯಲ್ಲ ಹೆಂಗ ನೀನು ಬಾ, ಎಲ್ಲ ರೆಡಿ ಮಾಡೋ ಕೂತ್ಕೊಂಡು ಅವೆಲ್ಲ ರೆಡಿ ಮಾಡ್ಕೊಂಡು ಬಾರ್ಲ ಪಾಪ ಅತ್ಲಾಗಿ. ನೋಡು ಇನ್ನು ಆ ಹುಡುಗ ಪರಮೇಶಪ್ಪ ಹೋಗಲ್ಲೇ ಅರ್ಧ ಗಂಟೆ ಆಯ್ತು ಕಂಡ್ಲ ಪಾಪ, ಇಷ್ಟೊತ್ತಾರ್ಗೂ ಬಂದಿಲ್ಲ ನೋಡು. ಅವಂಗೆ ಅಂತ ಮರೆವು ಅವನಿಗೆ ಎಲ್ಲ ಮಾಡ್ತೀನಂತ ಎಲ್ಲಾರ್ಗು ಒಡ್ಗೂಡ್ಸ್ಕೊಂಡ್ಬಿಡ್ತಾನೆ, ಹಿಂಗೆ ಹೋಗ್ಬಿಡ್ತಾನೆ ಮಧ್ಯದಲ್ಲಿ ಕೈ ಕೊಟ್ಬಿಟ್ಟು. ಹಿಂಗ್ ಮಾಡಿದ್ರೆ ಹೆಂಗ್ ಹೇಳು, ಬಾ ಸುಮ್ನೆ ಬಾ, ಬೇಜಾರ್ ಮಾಡ್ಕೋಬೇಡ ಬಾರಪ್ಪ.
ಕಣ್ರಂಗಜ್ಜ, ಬರೀ 5 5 ಕೆಜಿ ಕೋಳಿ ಎತ್ಲಾಗಿಂತ ಸಾಕಾಗುತ್ತೆ ಕಣ್ರಂಗಜ್ಜ, ನೀನೇ ಹೇಳು. ತಿರ್ಗಾ ಯಾರು ಹಿಂಗೆ ತೋಟತಾವ ಅದು ಇದು ಮಾಡ್ತಿರ್ತಾರೆ, ಯಾರು ಹುಡ್ಕೊಂಬಂದ್ರೆ ಪಾಪ ಅವ್ರಿಗೂ ಕರಿಬೇಕಾಗುತ್ತೆ ನೋಡು. ಬರೀ 5 ಕೆಜಿ ಸಾಕಾಗಲ್ಲ. ಫೋನ್ ಮಾಡ್ಬಿಟ್ಟು ಇನ್ನೊಂದು ಕೋಳಿ ಕಟ್ ಮಾಡಿಸಿ ಇನ್ನೊಂದು 2 ಕೆಜಿನಾದ್ರೂ ಕಟ್ ಮಾಡಿಸ್ಕೊಂಬ ಅಂತ ಹೇಳಿದ್ರು ಆಗ್ತಿತ್ತಪ್ಪ ಅತ್ಲಾಗಿ. ನಾನೇ ದುಡ್ಡು ಹಾಕ್ತೀನಿ. ಪರಮೇಶಪ್ಪಂಗೆ ಫೋನ್ ಮಾಡ್ಬಿಟ್ಟು ಹೋಗಿ ಅತ್ಲಾಗಿ ಇನ್ನೊಂದು 2 ಕೆಜಿ ಕಟ್ ಮಾಡಿಸ್ಕೊಂಬ ಅಂತ ಹೇಳಿದ್ರು ಆಗ್ತಿತ್ತು ಅನ್ಸುತ್ತೆ ಅಲ್ವಾ?
ಮುಖಂಡ್ರಂಗಜ್ಜ, ನಾನು ನಿನ್ಗೆ ಹೇಳೋಣಂತಿದ್ದೆ ನೋಡು, ತಿರ್ಗಾ ಅವ್ರಿವ್ರು ಬರ್ತಾನೆ ಇರ್ತಾರೆ ಪಾಪ, ಎಲ್ಲಾರು ನಮ್ಮವ್ರೇನೆ. ಈಗ ಕಳ್ಸಕ್ಕೂ ಆಗಲ್ಲ ವಾಪಸ್ಸು, ಊಟ ಮಾಡ್ಕೊಂಡು ಹೋಗ್ರಿ ಅಂತಾನೆ ಹೇಳ್ಬೇಕು, ಸಾಕಾಗಲ್ಲ. ಇನ್ನೊಂದ್ 2 ಕೆಜಿ ಕೋಳಿ ಅಥವಾ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬ ಅಂತ ಹೇಳು. ಇನ್ನು ನಾನ್ ಬೇರೆ ಅಂಗಡಿ ಮುಚ್ಚಿದೀನಿ, ಬೇರೆ ಪಕ್ಕದ ಅಂಗಡಿಲೇ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊಂಬರಕ್ಕೆ ಹೇಳತ್ಲಾಗಿ, ಅರ್ಜೆಂಟ್ ಆಗತ್ಲಾಗಿ. ಅಲ್ಲ ಕಂಡ್ಲ ಪಾಪ ಜಯಣ್ಣ, ಹೇಳಂದ್ರೆ ನಾನು ಎತ್ಲಾಗ ಹೇಳಣ, ನಂತ ಫೋನ್ ಆಯ್ತಾ ಏನಾಯ್ತು ಹೇಳಪ್ಪ, ನೀನೇ ಹೇಳಿದ್ಯಾ. ಏನಾರು ಎಮರ್ಜೆನ್ಸಿ ಏನಾರು ಇದ್ರೆ ಫೋನ್ ಮಾಡ್ತಿ ಕಣಣ್ಣ, ಫೋನ್ ರಿಸೀವ್ ಮಾಡುವಂತ. ನೀನೇ ಒಂದ್ ಮಾತು ಫೋನ್ ಮಾಡ್ಬಿಟ್ಟು ಹೇಳು ಒಂದ್ ಮಾತು, ಅತ್ಲ ಕಟ್ ಮಾಡಿಸ್ಕೊಂಬರ್ಲಿ ಅತ್ಲಾಗಿ. ನೋಡಿದ್ರಂದ್ರಪ್ಪ, ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಂಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ. ಹಂಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.